ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಮೊನ್ನೆಯ ದಿನ ಪುತ್ತೂರಿನಲ್ಲಿ ದೊಡ್ಡ ಸಂಚಲನ ಮೂಡಿಸಿದಂತಹ ಒಂದು ವಿಡಿಯೋ ಆಗಿತ್ತು. ತನ್ನ ಸ್ನೇಹಿತನಿಂದಲೇ ಗರ್ಭಧಾರಣೆ ಆದಂತಹ ಆ ಸ್ನೇಹಿತೆಯ ಮನೆಯವರ ಆ ಒಂದು ರೋದನೆ ಅಥವಾ ಆ ಒಂದು ಎಫ್ ಐ ಆರ್ ಇರ್ಬೋದು, ನಂತರ ಆ ಒಂದು ಪ್ರಕರಣವನ್ನು ಮುಚ್ಚಿ ಹಾಕಲು ಶ್ರಮಿಸಿದಂತಹ ಕೆಲವು ಕಾಣದ ಕೈಗಳಿರ್ಬೋದು, ಇವೆಲ್ಲವನ್ನು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಆ ತಾಯಿ ಮತ್ತು ಆ ಸಂಬಂಧಿಕರು ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲವನ್ನು ಬಹಿರಂಗಪಡಿಸಿದ್ದಾರೆ. ಅಂದರೆ ಯಾರೆಲ್ಲ ಈ ಒಂದು ಪ್ರಕರಣವನ್ನು ಮುಚ್ಚಿ ಹಾಕೋಕೆ ಶ್ರಮಪಟ್ಟರು ಅಥವಾ ಯಾರಿಂದೆಲ್ಲ ಬೆದರಿಕೆಗಳು ಬಂತು. ಯಾಕಂತಂದರೆ ಮೊನ್ನೆ ಲಾಸ್ಟ್ ವಿಡಿಯೋ ಮಾಡಿದಾಗಿನಿಂದ ಹಲವು ಮೆಸೇಜ್ಗಳು ಬರ್ತಾಯಿತ್ತು, ಯಾಕೆ ಬಿ ಜೆ ಪಿಯನ್ನು ಟಾರ್ಗೆಟ್ ಮಾಡ್ತೀರಾ, ಅಥವಾ ಯಾಕೆ ಬಜರಂಗ ದಳವನ್ನು ಟಾರ್ಗೆಟ್ ಮಾಡ್ತೀರಾ, ಅಥವಾ ಯಾಕೆ ಇನ್ನಿತರ ಹಿಂದುತ್ವ ಸಂಘಟನೆಗಳು ನಾಯಕರನ್ನು ಟಾರ್ಗೆಟ್ ಮಾಡ್ತೀರಾ ಅಂತ ಕೇಳ್ತಾಯಿದ್ರು. ಅದಕ್ಕೆ ಉತ್ತರ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಿಮಗೆ ಲಭ್ಯವಾಗಲಿಕ್ಕಿದೆ. ಖಂಡಿತವಾಗಿಯೂ ಈ ಒಂದು ಇಪ್ಪತ್ತು ನಿಮಿಷದ ಸುದೀರ್ಘವಾದಂತಹ ಈ ಒಂದು ವಿಡಿಯೋವನ್ನು ಖಂಡಿತವಾಗಿಯೂ ನೀವು ನೋಡಲೇಬೇಕು. ಮಾತ್ರ ಅಲ್ಲ, ಯಾರೆಲ್ಲ ಶಾಲಾ ಕಾಲೇಜುಗಳಲ್ಲಿ ತಮ್ಮ ಮಕ್ಕಳನ್ನು, ತಮ್ಮ ಹೆಣ್ಣು ಮಕ್ಕಳನ್ನು ಕಲಿಯೋಕೆ ಅಂತ ಬಿಡ್ತಾ ಇದ್ದಾರೆ, ಖಂಡಿತವಾಗಿಯೂ ಅವರಿಗೆ ತಲುಪಿಸುವಂತಹ ಒಂದು ವ್ಯವಸ್ಥೆಯನ್ನು ಮಾಡಲೇಬೇಕು. ಇದು ಒಂದಲ್ಲ ಎರಡಲ್ಲ, ನಿರಂತರವಾಗಿ ನಡೀತಾ ಇದೆ. ನಾವು ಹಲವು ಪ್ರಕರಣಗಳ ಬಗ್ಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೆವು, ಹಲವು ಪ್ರಕರಣಗಳು ಇತ್ಯರ್ಥವಾಗದ ಪ್ರಕರಣಗಳನ್ನು ನಿಮ್ಮ ಮುಂದೆ ತಂದಿದ್ದೆವು. ಆದರೆ ಅದ್ಯಾವುದಕ್ಕೂ ನೀವು ಕುಮ್ಮಕ್ಕು ನೀಡದೇ ಇದ್ದ ಆ ಒಂದು ಅವಸ್ಥೆಯಲ್ಲಿ ಇವತ್ತು ನಮ್ಮ ಮನೆ ಮುಂದೆಯೇ ಬರ್ತಾ ಇದೆ. ಪುತ್ತೂರಿನಲ್ಲಿ ಇಂತಹ ಒಂದು ಘಟನೆ ನಡೆದಿದೆ ಅಂದರೆ ಅದರಲ್ಲಿ ಆ ಮಕ್ಕಳು ತಪ್ಪು ಮಾಡಿದ್ದಾರೆ ಸರಿ, ಆದರೆ ಮಕ್ಕಳ ಹೆತ್ತವರು ಆ ಒಂದು ತಪ್ಪನ್ನು ಯಾವ ರೀತಿಯಲ್ಲಿ ನಿಭಾಯಿಸಬೇಕಿತ್ತು ಎನ್ನುವುದರ ಬಗ್ಗೆ ಸಾಮಾನ್ಯ ಪರಿಜ್ಞಾನವಾದರೂ ಆ ಹೆತ್ತವರಿಗೆ ಇರಬೇಕಿತ್ತು. ಅಂದರೆ ಇಂತಹ ಒಂದು ಘಟನೆ ನಡೆದೋಗಿದೆ, ಪ್ರಾಯ ಪೂರ್ತಿಯಾದಂತಹ ಮಕ್ಕಳು, ಇಪ್ಪತ್ತೊಂದು ವಯಸ್ಸು ತುಂಬಿದೆ ಇಬ್ಬರಿಗೂ. ಸೊ ಅಂತಹ ಸಂದರ್ಭದಲ್ಲಿ ಏನು ಮಾಡಬೇಕಿತ್ತು? ಇಲ್ಲಿ ಜಾತಿಯನ್ನು ನೋಡಿಕೊಂಡು ಕೂತ್ಕೊಂಡು ಆಗುತ್ತಾ? ಅಂದರೆ ಆ ಆ ಗಂಡು ಮತ್ತು ಹೆಣ್ಣು ಪರಸ್ಪರ ಪ್ರೀತಿಸ್ತಾ ಇದ್ದಾರೆ ಅಥವಾ ಇನ್ನಿತರ ಯಾವುದಾದ್ರೂ ಒಂದು ಅವರ ನಡುವಿನ ಆ ಒಂದು ಸಂಬಂಧ ಏನಿದೆ ಆ ಒಂದು ರೀತಿಯಲ್ಲಿ ಕೂಡ ಚಿಂತೆ ಮಾಡಿ. ಯಾಕಂತಂದರೆ ಆ ಒಂದು ತಪ್ಪು ಮಾಡಿದಂತಹ ಹುಡುಗ ಕೂಡ ಎಲ್ಲ ವಿಚಾರಗಳು ಆ ಹುಡುಗನಿಗೂ ಗೊತ್ತಿದೆ. ಸೊ ಆದ್ದರಿಂದಾಗಿ ಇಲ್ಲಿ ಹೆತ್ತವರ ಆ ಒಂದು ಬೆದರಿಕೆಗೆ ಆ ಒಂದು ಯುವಕ ಮತ್ತೆ ಅದೇ ತಪ್ಪನ್ನು ನಿರಂತರವಾಗಿ ಮತ್ತೆ ಮಾಡ್ತಾ ಇದ್ದಾನೆ ಅನ್ನುವಂಥ ಒಂದು ಡೌಟ್ ಕೂಡ ಇದೆ. ಸೊ ಅದರಿಂದಾಗಿ ನಾನೇನು ಈ ಒಂದು ವಿಚಾರವನ್ನು ಹೇಳ್ತಾ ಇಲ್ಲ, ಆದರೆ ಪತ್ರಿಕಾಗೋಷ್ಠಿಯಲ್ಲಿ ಏನೇನೆಲ್ಲ ಇದೆ ಅನ್ನೋದನ್ನು ನೀವು ಕಂಪ್ಲೀಟಾಗಿ ನೋಡಿ, ಆವಾಗ ಗೊತ್ತಾಗುತ್ತೆ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದು. ಸೊ ಯಾವುದನ್ನು ನಾವು ಟಾರ್ಗೆಟ್ ಮಾಡೋ ಉದ್ದೇಶ ಖಂಡಿತವಾಗಿಯೂ ಇಲ್ಲ. ನಾನು ಅವ ಅವತ್ತೇ ಹೇಳಿದ್ದೆ, ಯಾಕಂತಂದರೆ ಕಾಂಗ್ರೆಸ್ ಪಕ್ಷದವನು ಈ ತಪ್ಪನ್ನು ಮಾಡಿದರೆ ಕಾಂಗ್ರೆಸ್ ಪಕ್ಷವನ್ನೇ ಎಳು ಎಳು ತರ್ತಾ ಇದೆ. ಅಂದರೆ ಅದು ಪ ಯಾರು ಪಕ್ಷದಲ್ಲಿ ಇರು ಗುರುತಿಸ್ಕೊಂಡಿರ್ತಾರೆ ಅಥವಾ ಇನ್ನೊಂದು ಸಂಘ ಸಂಸ್ಥೆಗಳಲ್ಲಿ ಗುರುತಿಸ್ಕೊಂಡಿರ್ತಾರೆ, ಆ ಒಂದು ಸಂಘಕ್ಕೂ ಇದು ಕಳಂಕ, ಈ ಒಂದು ಪಕ್ಷಕ್ಕೂ ಇದು ಕಳಂಕ, ಕಳಂಕ ತಂದೆ ತರುತ್ತೆ. ಆ ಒಂದು ನಾಯಕ ಸ್ಥಾನದಲ್ಲಿರೋಕೆ ಇವರು ಅನರ್ಹರು ಅಂತಲೇ ನಾವು ಹೇಳೋದು. ಸೊ ಅದರಿಂದಾಗಿಯೇ ಪಕ್ಷವನ್ನು ಎಳು ತರೋದು. ಸೊ ಯಾರಿಗೂ ಇದರಿಂದ ಬೇಸರ ಮಾಡಿ ಏನೂ ಪ್ರಯೋಜನ ಇಲ್ಲ. ನಾಯಕರುಗಳು ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ನಾವು ಈ ರೀತಿ ಪ್ರಶ್ನೆ ಮಾಡದೇ ಹೋದರೆ ಮುಂದಿನ ದಿವಸಗಳಲ್ಲಿ ಅದು ನಮ್ಮ ಕಾಲಬುಡಕ್ಕೆ ಬರುತ್ತೆ, ನಾವು ಎದುರಿಸಬೇಕಾಗುತ್ತೆ. ಸೊ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನೋಡಿ ಮತ್ತೆ ನೀವು ನಿಮ್ಮ ಅಭಿಪ್ರಾಯವನ್ನು ಹೇಳಿ.
ನಾನು ನನ್ನ ಮಗಳ ಮಗಳಿಗೆ ನ್ಯಾಯ ಕೊಡಿಸ್ಲಿಕ್ಕೋಸ್ಕರ ಇಲ್ಲಿ ಪ್ರೆಸ್ನವರು ನಮಗೆ ನ್ಯಾಯ ಕೊಡಿಸ್ತಾರೆ. ಇಷ್ಟರವರೆಗೆ ನಾವು ಸ್ಟೇಷನ್ ಎಲ್ಲ ಮೆಟ್ಲಿಗೆ ಹತ್ತಿ ಆಗಿದೆ, ಎಲ್ಲಿಗೆ ನೋಡಿದರೂ ನಮಗೆ ನ್ಯಾಯ ಸಿಗ್ತಾ ಇಲ್ಲ ಸರ್. ನನ್ನ ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ನಾನಿಲ್ಲಿ ಬಂದಿದ್ದೇನೆ.
ಹಾಂ, ನನ್ನ ಮಗಳು ಬಿ ಎಸ್ ಸಿ ಮಾಡ್ತಿದ್ದಾಳೆ. ಫಸ್ಟಿಗೆ ಸ್ಕೂಲಲ್ಲಿ ಏಯ್ತು ನೈನ್ತ್ ಟೆಂತ್ ಮಾಡಿರೋದು. ಅವರಿಗೆ ಲವ್ ಇದ್ದಿತ್ತು, ನಮಗೆ ಗೊತ್ತಿರಲಿಲ್ಲ, ಮನೆಯವರಿಗೆ ಗೊತ್ತಿರಲಿಲ್ಲ. ಮೊನ್ನೆ ಇತ್ತೀಚೆಗೆ ಅವರ ಶ್ರೀಕೃಷ್ಣರಾವ್ ಅವರ ಮಗ ಕೃಷ್ಣರಾವ್ ಮತ್ತು ನನ್ನ ಮಗಳು ಇಬ್ಬರು ಪ್ರೆಗ್ನೆಂಟ್ ಟೆಸ್ಟ್ ಮಾಡಿಕೊಂಡು ನನ್ನ ಹತ್ರ ತಗೊಂಬಂದು ತೋರಿಸಿದಾಗಲೇ ನಂಗೆ ಗೊತ್ತು ಮಗಳು ಪ್ರೆಗ್ನೆಂಟ್ ಅಂತ. ಇದೆಲ್ಲ ಆಗಿ ಅವರ ತಂದೆಗೆ ಕಾಲ್ ಮಾಡಿದ್ದೆ. ತಂದೆ ನನ್ನ ಹತ್ರ ಡೈರೆಕ್ಟಾಗಿ ಇಲ್ಲೇ ಮಾತಾಡಿದ್ದಾರೆ. ಮಾತಾಡಿ ಹೇಳಿದ್ದಾರೆ, ಮಗು ಇದನ್ನು ತೆಗೆಸಿ ಅಂತ, ಮಗುವನ್ನು ತೆಗೆಸಿ. ಅವರ ತಂದೆ ಹೇಳಿದ್ದಾರೆ, ಆರೋಪಿಯ ತಂದೆ, ಮಗುವನ್ನು ತೆಗೆಸಿ ಅಂತ. ಎಂತಕ್ಕೂ ನನಗೆ ಇಲ್ಲಿ ನಾವು ಇರುವ ಊರು ಸರ್, ನಮಗೆ ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ಆಗದಾಗ ನಾನು ಮಂಗಳೂರಿಗೆ ಹೋದೆ. ಮಂಗಳೂರಿಗೆ ಹೋಗಿ ಅಥೇನಾ ಹಾಸ್ಪಿಟ್ಲಲ್ಲಿ ಟೆಸ್ಟ್ ಮಾಡಿಸುವಾಗ ಹೇಳಿದರು, ಹುಡುಗ ಮತ್ತು ಹುಡುಗಿ ಹೇಳಿದ ಪ್ರಕಾರ ಅದು ಏ ಆರು ತಿಂಗಳು. ಇವರ ಲೆಕ್ಕದಲ್ಲಿ ಸ್ಕ್ಯಾನಿಂಗ್ ಎಲ್ಲ ಆಗುವಾಗ ಏಳುವರೆ ತಿಂಗಳಾಗಿದೆ ಮಗುವಿಗೆ. ಆಗುವುದಿಲ್ಲಮ್ಮ, ತೆಗಿಲಿಕ್ಕೆ ಆಗುವುದಿಲ್ಲ, ಮತ್ತು ಹುಡುಗಿ ಸಣ್ಣದು, ಹುಡುಗಿಯ ಪ್ರಾಣಕ್ಕೆ ಅಪಾಯ ಇದೆಲ್ಲ ಮಾಡಿದರೆ ಮತ್ತು ಕೇಸ್ ಆಗುತ್ತೆ ಅಂತ ಹೇಳಿದರು. ಸರಿ, ಹುಡುಗ ಒಂದೇ, ನಾನು ಸುಸೈಡ್ ಹುಡುಗನನ್ನು ಕರ್ಕೊಂಡು ಹೋಗಿದ್ದೇವೆ ನಾವು ಅಥೇನಾ ಹಾಸ್ಪಿಟ್ಲಿಗೆ, ಹುಡುಗನನ್ನು ಕರ್ಕೊಂಡು ಹೋಗಿದ್ದೇವೆ. ಹುಡುಗ ನನ್ನದು ಅಂತ ಬಂದಿದ್ದಾನೆ, ನಮ್ಮ ಜೊತೆ ಸಹ ಬಂದಿದ್ದಾನೆ ಅಥೇನಾ ಹಾಸ್ಪಿಟ್ಲಿಗೆ. ಈಗ ಅದರ ನಂತರ ತಂದೆಯನ್ನು ಕರೆಸಿದ್ದೆವು ಮನೆಗೆ, ನಮ್ಮ ಮಂಗಳೂರಿಗೆ ಕರೆಸಿದ್ದು, ತಾಯಿ ಮನೆಗೆ ಕರೆಸಿ ರಾ ಪಂಚಾಯತಿಗೆ ಮಾಡುವಾಗ ಅವರೆಲ್ಲ ನಮಗೆ ಇನ್ನೊಂದು ಒಪಿನಿಯನ್ ಬೇಕು ಡಾಕ್ಟ್ರಿದು ಅಂತೇಳಿ ಕೆ ಎಸ್ ಹೆಗ್ಡೆ ಹಾಸ್ಪಿಟ್ಲಿಗೆ ಹೋಗಿದ್ದೆವು. ಕೆ ಎಸ್ ಹೆಗ್ಡೆ ಹಾಸ್ಪಿಟ್ಲಿಗೆ ಹೋದಾಗ ಅಲ್ಲಿ ಹುಡುಗನ ತಂದೆ, ತಾಯಿ ಮತ್ತು ಅಕ್ಕ, ನಾನು, ನನ್ನ ಗಂಡ ಮತ್ತು ತಂಗಿ ಗಂಡ ಬಂದಿದ್ದಾರೆ, ಮತ್ತು ನನ್ನ ಗಂಡ, ಇಷ್ಟು ಮಂದಿ ಹೋಗಿದ್ದೇವೆ ಕೆ ಎಸ್ ಹೆಗ್ಡೆಗೆ. ಅಲ್ಲಿ ಎಲ್ಲ ಟೆಸ್ಟ್ ಆಗುವಾಗ ಅವರು ಹೇಳಿದರು, ಇದು ಏಳುವರೆ ತಿಂಗಳು ಕಳೆದಿದೆ, ಮಗುವನ್ನು ಏನು ಮಾಡಲಿಕ್ಕೆ ಆಗುವುದಿಲ್ಲ, ನೀವು ಡೆಲಿವರಿ ಮಾಡಿಸಬೇಕಷ್ಟೇ ಅಂತ ಹೇಳಿದರು. ಆಗ ಅವರ ತಂದೆ ತಾಯಿ ಹತ್ರ ಎದುರುಗಡೆನೇ ಇವರು ಹೇಳಿದರು ಡಾಕ್ಟ್ರು. ಹಾಗೆ ಇವರು ನೋಡುವ ಅಂತೇಳಿ ವಾಪಸ್ ಬಂದರು. ವಾಪಸ್ ಹೇಳಿದರು, ಅವರ ತಾಯಿ ಹೇಳಿದರು, ಶ್ರೀಕೃಷ್ಣ ಅವರ ತಾಯಿ ಹೇಳಿದರು, ನೀವು ಮದುವೆ ಮಾಡ್ತೇವೆ ಅಂತ ನಿಮ್ಮ ಕನಸಲ್ಲೂ ನೆನೆಸಬೇಡಿ ಎಂತ ಒಂದು ಸ್ಟೇಟ್ಮೆಂಟ್ ನಮ್ಗೆ ಕೊಟ್ಟಿದ್ದಾರೆ. ಮತ್ತು ಹುಡುಗನಿಗೆ ನಾವು ಏನು ಮಾಡಿಲ್ಲ, ಹುಡುಗನ ಮೈಗೆ ಕೈ ಹಾಕಿದರೆ ಹುಡುಗಿ ಪ್ರೆಗ್ನೆಂಟ್ ಅಂತ ನಾವು ನೋಡಲಿಕ್ಕಿಲ್ಲ, ಏನು ಮಾಡಲಿಕ್ಕೂ ನಾವು ಏಸಲ್ಲ ಅಂತ ತಾಯಿ ಹೇಳಿದ್ದಾರೆ. ಹಾಗೆ ಮತ್ತೆ ನಾನು ಅಲ್ಲೂ ನಾವು ಸಹ ಮಾತಾಡಲಿಲ್ಲ. ವಾಪಸ್ ಸಂಜೆ ಅವ್ರ ಮನೆಗೆ ಹೋದರು, ನಾವು ಮನೆಗೆ ಹೋದೆವು. ಸಂಜೆ ವಾಪಸ್ ಕಾಲ್ ಮಾಡಿದರು, ಬಂಟ್ವಾಳದಿಂದ ಒಂದು ಡಾಕ್ಟ್ರ್ ಇದ್ದಾರೆ, ಮಗುವನ್ನು ಅದು ನನ್ನ ಅದೇ ಶ್ರೀಕೃಷ್ಣರಾವ್ ಅವರು ಫೋನ್ ಮಾಡಿ ನನ್ನ ಹೆಂಡತಿಯನ್ನು ಡೆಲಿವರಿ ಮಾಡಿದ ಡಾಕ್ಟ್ರು, ಅವರು ಹೇಳ್ತಿದ್ದಾರೆ ತೆಗಿಸ್ಲಿಕ್ಕೆ ಆಗ್ತದೆ, ಆರು ತಿಂಗಳು ಆರು ಏಳುವರೆ ತಿಂಗಳಲ್ಲಿ ತೆಗಿಸ್ತಾರಂತೆ, ಅಂದರೆ ಮಗುವನ್ನು ಒಳಗಡೆ ಪೀಸ್ ಪೀಸ್ ಮಾಡಿ ತೆಗಿಸುವಂಥದ್ದು, ಹೀಗೆ ತೆಗಿಸುವ ನಾಲ್ಕೂವರೆ ಲಕ್ಷ ಖರ್ಚಾಗ್ತದೆ, ನಾವು ಮಾಡ್ತೇವೆ. ನಾನು ಹೇಳಿದೆ, ನೀವು ಇಷ್ಟೆಲ್ಲ ಮಾಡ್ತೀರಿ, ನಾಳೆ ಮಗಳ ನನ್ನ ಮಗಳ ಮಗಳಿಗೆ ಇನ್ನೊಂದು ಹುಡುಗನ ಹತ್ರ ನಾವು ಕೊಡಬೇಕಲ್ಲ, ನಿಮ್ಮ ಮಗನನ್ನು ಮಾಡಲಿಲ್ಲ, ನಾ ಇಲ್ಲಿ ಬೇರೆಯವರು ಮಾಡುವಾಗ ಅವನು ನಾಳೆ ಕೇಳುದಿಲ್ವ ನನ್ನ ಮಗಳ ಹತ್ರ, ಅದು ನಮ್ಮ ನಮಗೆ ಅಲ್ವ ಅಲ್ಲಿ ಇರೋದು. ಅದಕ್ಕೆ ಅಲ್ಲ ನೋಡುವ, ಮಾಡಿ ನೋಡು. ನಾನು ಅದಕ್ಕೆ ಮತ್ತೆ ಅಷ್ಟೊತ್ತಾಗುವಾಗ ನಾನು ಫೋನ್ ಕಟ್ ಮಾಡಿದೆ. ಅವರ ಮಗ ಫೋನ್ ಮಾಡಿದ, ಆಂಟಿ ನಾನು ಸೂಸೈಡ್ ಮಾಡ್ಕೊಳ್ತೇನೆ ಅಂತ. ನಾನು ಸೂಸೈಡ್ ಮಾಡಿ ನಾವು ಹೋಗಿ ಸೂಸೈಡ್ ಮಾಡು ಅಂತ ಹೇಳಿದೆ. ಇಷ್ಟೆಲ್ಲ ಮಾಡಿ ನಾವು ಮಾಡಬೇಕು ಸೂಸೈಡ್ ಅಲ್ವಾ? ಇದು ನೋಡುವಾಗ ನಾನು ಸೂಸೈಡ್ ಮಾಡ್ದೆ, ಮಾತಾಡಲಿಲ್ಲ. ಅವರಿಗೆ ವಾಪಸ್ ಇವರಿಗೆ ಕಾಲ್ ಮಾಡಿದೆ. ಅವ್ರು ಫೋನ್ ಮಾಡು ಅವನ ತಂದೆಗೆ ಫೋನ್ ಮಾಡಿದಾಗ ತಂದೆ ಹೇಳಿದರು, ಫೋನ್ ಮಾಡಿ ನಿಮ್ಮ ಮಗ ಸೂಸೈಡ್ ಮಾಡ್ಕೊಳ್ತೇನೆ ಅಂತ ಹೇಳಿದ್ದಾನೆ. ಅವ್ರು ವಾಪಸ್ ಕಾಲ್ ಮಾಡುವಾಗ ಸ್ವಿಚ್ ಆಫ್ ಮಗನದು. ಅವನು ವಿವೇಕಾನಂದ ಶಾಲೆಯಲ್ಲೇ ಇದ್ದಾನೆ, ಕಾಲೇಜಲ್ಲೇ ಇದ್ದಾನೆ, ಸ್ವಿಚ್ ಆಫ್. ಇವರು ಕೂಗಿ ಹೇಳಿದರು ನನ್ನ ಮಗ ಇಲ್ಲ, ಸ್ವಿಚ್ ಆಫ್ ಮಾಡಿದ್ದಾನೆ ಅಂತ. ಸರಿ, ನಾನು ಏನು ಮಾಡಿದೆ, ಸೀದಾ ಬಂದೆ ಪುತ್ತೂರು ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟೆ, ಎಫ್ ಐ ಆರ್ ಮಾಡಿದೆ. ಎಫ್ ಐ ಆರ್ ಮಾಡುವಾಗ ವಾಪಸ್ ನೈಟ್ ಪೊಲೀಸ್ ಹೋಗಿ ಮನೆಗೆ ಕರ್ಕೊಂಡು ಬಂದಿದ್ದಾರೆ ಅವನನ್ನು. ನಾವು ಹೋಗಿದ್ದು ಒಟ್ಟಿಗೆ ಕರ್ಕೊಂಬಂದರು. ಎಫ್ ಐ ಆರ್ ತೆಗೀರಿ ಮೇಡಮ್ ಅಂತ ಹೇಳಿದರು. ನನ್ನ ಮಗನ ಭವಿಷ್ಯದ ಪ್ರಶ್ನೆ ಮತ್ತು ನಾ ನಿಮ್ಮ ನನ್ನ ಗಂಡ ಅವರು ಒಂದೇ ಕ್ಲಾಸಲ್ಲಿದ್ದವರು, ನಾನು ಮತ್ತು ಕುಶ ಅವರು, ನನ್ನ ಗಂಡನ ಹೆಸರು ಕುಶ ಅಂತ, ಅವರು ಒಂದೇ ಕ್ಲಾಸಲ್ಲಿದ್ದವರು. ನಾವು ಮದುವೆ ಮಾಡಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ಮದುವೆ ಮಾಡಿಕೊಟ್ಟು ಪೊಲೀಸ್ ಎದುರುಗಡೆನೇ ಸ್ಟೇಟ್ಮೆಂಟ್ ಕೊಟ್ಟದವರು, ಇದು ಎಫ್ ಐ ಆರ್ ಅರ್ಧ ಹಾಕಿ ಮುಚ್ಚಳಿಕೆ ಪತ್ರ ಕೊಡ್ತೇವೆ ನಾವು, ಮುಚ್ಚಳಿಕೆ ಪತ್ರ ಕೊಟ್ಟು ನಾವು ಮದುವೆ ಮಾಡಿಸ್ತೇನೆ. ಇಪ್ಪತ್ತ ಒಂದು ಆ ಹುಡುಗನಿಗೆ ಇಪ್ಪತ್ತು ಜೂನ್ ಇಪ್ಪತ್ತ್ಮೂರಕ್ಕೆ ಇಪ್ಪತ್ತೊಂದು ವರ್ಷ ಆಯಿತು. ಆವಾಗ ನಾ ಎರಡು ದಿವಸ, ಆ ದಿವಸ ಇಪ್ಪತ್ತ ಮೂರಕ್ಕೆ ಹುಡುಗನ ತಂದೆಯದು ಶಾರದಾ ಏನೋ ಹೇಳಿದರು, ಅದು ಮತ್ತು ಇಪ್ಪತ್ತ ನಾಲ್ಕು ಬಿಟ್ಟು ನಿಮಗೆ ನಾನು ರಿಜಿಸ್ಟರ್ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಮತ್ತು ಮೊನ್ನೆ ಸಂಡೇ ಇಪ್ಪತ್ತೆರಡು ತಾರೀಕಿಗೆ ಮನೆಯಲ್ಲಿ ಮಾತುಕತೆ ಆಯಿತು. ಅದರ ನಂತರ ನಮ್ಮ ಮನೆಯಲ್ಲಿ ಶಾಲ್ಮರದಲ್ಲಿ ಆ ಹುಡುಗನ ತಂದೆ ಮತ್ತು ಹುಡುಗನ ತಂದೆಯ ಅಣ್ಣ, ಅವರ ಹೆಣ್ ಮಿಸಸ್, ಮತ್ತು ಇವರು ಲಕ್ಷ್ಮೀ ಭಟ್ಟದ ಇಬ್ಬರು ಅವರ ಅಣ್ಣ ತಮ್ಮಂದಿರು, ಅವರ ಹೆಸರೇನು ನನಗೆ ಗೊತ್ತಿಲ್ಲ ಸರ್. ಹೀಗೆ ಹೀಗೆ ಬಂದು ಮಾತುಕತೆ ಆಯಿತು. ನಾನು, ನನ್ನ ತಂಗಿ, ನನ್ನ ಗಂಡ, ಮತ್ತೊಬ್ಬರ ಆಶಾ ಅಂತ ಒಬ್ಬರು ಹುಡುಗಿದ್ರು. ಇವರೆಲ್ಲ ಮಾತಾಡಿದಾಗೆಲ್ಲ ಅವರು ಹೇಳಿದರು, ಇದು ಫಸ್ಟಿಂದ ನಮಗೆ ಕ್ವಶನ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದರು, ಏಳು ವರ್ಷದ ಲವ್ ಹೇಗೆ ಅಂತ. ನಾನು ಹೇಳಿದೆ, ಏಳು ವರ್ಷದ ಲವ್ ಹೇಗೆ ಅಂತ ನನ್ನ ಮಗಳು ವಿವರಿಸಿದಾಳೆ ಪೊಲೀಸ್ ಸ್ಟೇಷನಲ್ಲಿ ನಿಮ್ಮ ಮಗನ ಎದುರು. ಅದು ಸಹ ಪೊಲೀಸ್ ಸ್ಟೇಷನಲ್ಲಿ ವಿವರಿಸುವಾಗ ಇವ ಇವರು ಹೇಳಿದಿಷ್ಟೇ, ಮಗನ ಹತ್ರ ಏನು ಕೇಳಬೇಡಿ, ನಾನು ಖುದ್ದಾಗಿ ನಿಂತು ನಾನು ಮಾಡಿ ಕೊಡ್ತೇನೆ ಮದುವೆ. ಮಗನ ಹತ್ರ ಮಾತಾಡಲಿಕ್ಕೆ ಬಿಡಲಿಲ್ಲ, ಮಾತಾಡಲಿಕ್ಕೆ ಬಿಡಲಿ, ತಂದೆನೇ ಖುದ್ದಾಗಿ ನಾನೇ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಹೀಗೆ ನೋಡಿದರೆ ಹಿಂಜರಿತಾರೆ, ಅವನನ್ನು ಅಡಗಿಸಿಟ್ಟಿದ್ದಾರೆ. ಹಾಗೆ ಇಪ್ಪತ್ತೆರಡಕ್ಕೆ ಮೀಟಿಂಗ್ ಆಯಿತು. ಅವನು ಬಂದ, ಹುಡುಗ ಖುದ್ದಾಗಿ ಬಂದಿದ್ದಾನೆ ಮನೆಗೆ, ಬಂದಿಷ್ಟೇ ಹೇಳಿದ್ದು, ನಾನು ಮದುವೆ ಆಗುವುದಿಲ್ಲ, ಮಗು ನನ್ನದಲ್ಲ ಅಂತ ನಮಗೆ ಸ್ಟೇಟ್ಮೆಂಟ್ ಕೊ ಇದು ನೀವೇನು ಬೇಕಾದರೆ ಮಾಡಿ ಅಂತೇಳಿ ನಮಗೆ ಇದು ಮಾಡಿ ಕೊಟ್ಟು, ನಾನು ಇನ್ನೂ ನಾಲ್ಕು ಹುಡುಗರು ಇದ್ದೇನೆ, ಇದ್ದಾರೆ ಅವರಿಗೆ ಅಂತೇಳಿ ನಾನು ನಿಮಗೆ ಇದು ಮಾಡ್ತೇನೆ ಅಂತ ಹೇಳಿ ಹೋಗಿದ್ದಾನೆ.
ಮಗು ನನ್ನದಲ್ಲ ಅಂತ ಹುಡುಗ ಹೇಳಿ.
ಹುಡುಗ ಹೇಳಿದ್ದಾನೆ, ಮಗು ನಮ್ಮ ಮನೆಗೆ ಬಂದು ಮಗು ನಮ್ಮ ಯಾರು ಇಪ್ಪತ್ತೆರಡಕ್ಕೆ ಬಂದಿದ್ದಾರೆ.
ಯಾವಾಗ ಬಂದದ್ದು? ಆ ಇಪ್ಪತ್ತೆರಡು ನಿಮ್ಮ ಮನೆಗೆ ಬಂದಾಗ ಹೇಳಿ.
ಹಾಂ, ಇಪ್ಪತ್ತ ಮೂರಕ್ಕೆ ಅವನಿಗೆ ಇಪ್ಪತ್ತೊಂದು ವರ್ಷ ಆಗೋದು, ಇಪ್ಪತ್ತೆರಡಕ್ಕೆ ಮನೆಗೆ ಬಂದಿದ್ದಾರೆ. ಹಾಗೆ ಹೇಳಿ ಮಗಳಿಗೆ ಹೊಡಿಲಿಕ್ಕೆ ಸಮೇತ ಬಂದಿದ್ದಾನೆ ಹುಡುಗ.
ಈಗ ಮೇಡಮ್, ಮಗನನ್ನ ಮಗನಿಗೆ ಇಪ್ಪತ್ತೊಂದು ವರ್ಷ ತುಂಬಿದ ನಂತರ ಮದುವೆ ಮಾಡಿಸೆಂದು ಮಗ ಹುಡುಗನ ತಂದೆ ನಿಮಗೆ ಭರವಸೆ.
ತಂದೆ ಭರವಸೆ ಕೊಟ್ಟದ್ದು.
ಈಗ ಇಪ್ಪತ್ತೆರಡು ತಾರೀಕಿಗೆ ಮ- ಹುಡುಗ ಬಂದು ಹೇಳಿದ್ದು ನಾನು ಮದುವೆ ಆಗುದು.
ಮದುವೆ ಆಗುದಿಲ್ಲ. ತಂದೆ ಹೇಳಿದರೆ ನಾನು ಮಗನನ್ನು ಒಪ್ಪಿಸ್ತೇನೆ. ನಾನು ಹೇಳಿದೆ ಯಾಕೆ ಒಪ್ಪಿಸ್ಲಿಕ್ಕೆ ಆಗುದಿಲ್ಲ, ಹುಡುಗಿ ಸ ಹುಡುಗಿ ಡೆಲಿವರಿ ಆಗ್ಲಿಕ್ಕೆ ಆಯಿತು, ನಿಮಗೆ ಒಂದು ತಿಂಗಳು ಟೈಮ್ ಬೇರೆ ಕೊಟ್ಟಿದ್ದೇವೆ ನಾವು, ನೀವೇ ಖುದ್ದಾಗೆ ನಮಗೆ ಮುಚ್ಚಳಿಕೆ ಪತ್ರ ಕೊಟ್ಟಿದ್ದೀರಿ ಮದುವೆ ಮಾಡಿಸ್ತೇನೆ ಅಂತ, ಮಗ ಒಪ್ತಾ ಇಲ್ಲ.
ಬರ್ದು ಕೊಟ್ಟಿದ್ದಾರಾ?
ಹಾಂ ಕೊಟ್ಟಿದ್ದಾರೆ ಸರ್, ಎಲ್ಲ ಡಾಕ್ಯುಮೆಂಟ್ಸ್ ಇಲ್ಲಿ ಆ ಸ್ಟೇಷನ್ ಎಲ್ಲ ಇದೆಲ್ಲ ಉಂಟು, ಡಾಕ್ಯುಮೆಂಟ್ಸ್ ಎಲ್ಲ ಉಂಟು, ತಂದೆ ಕೊಟ್ಟದ್ದು.
ಮದುವೆ ಮಾಡಿಸ್ತೇನೆ ಹುಡುಗನ ತಂದೆ ಕೊಟ್ಟದ್ದಾ?
ಸ್ಟೇಷನ್ನಲ್ಲಿ ಮಾತುಕತೆ ನಡೆಯುವಂತ ಸಂದರ್ಭದಲ್ಲಿ ಯಾರೆಲ್ಲ ಇದ್ರು?
ಹ್ಞೂ ಆ ಸ್ಟೇಷನಲ್ಲಿ ನಾನು, ನನ್ನ ಗಂಡ, ಮಗಳು, ಮತ್ತು ಅವರ ಶ್ರೀಕೃಷ್ಣರವರ ತಂದೆ ಮತ್ತು ತಾಯಿ ಇರಲಿಲ್ಲ, ಅವರೊಬ್ಬರೇ ಇದ್ದ, ಮಗ ಮತ್ತು ಅವನು ಮಾತ್ರ.
ಮುಖಂಡರಿದ್ರ?
ಮುಖಂಡರು ಯಾರು ಇರಲಿಲ್ಲ. ಆದರೆ ಆ ಟೈಮಲ್ಲಿ ಇವರಿಗೆ ಯಾರಿಗೆ ಅಶೋಕ್ ರೈಗೆ ಫೋನ್ ಮಾಡಿದ್ದಾರೆ ಆ ಹೊತ್ತಿಗೆ. ನಾನು ಎಫ್ ಇವರೇ ಹುಡುಗನ ತಂದೆ, ಹುಡುಗನ ತಂದೆ ಜಗನ್ನಿವಾಸ್ ರಾವ್ ಕಾಲ್ ಮಾಡಿ ನನ್ನ ಹತ್ರ ಕೊಟ್ಟಿದ್ದಾರೆ. ಕೊಟ್ಟು ಹೇಳಿದ್ದಾರೆ, ಇದು ಇವರು ಹೇಳಿದ್ರು, ಅಶೋಕ್ ರೈ ಹೇಳಿದರು, ಅಮ್ಮ ನೀವು ಎಫ್ I R ತೆಗೀರಿ, ಹುಡುಗನ ಭವಿಷ್ಯದ ಪ್ರಶ್ನೆ, ಹುಡುಗ ಸ್ಟೇಷನಲ್ಲೇ ಇರಬೇಕಾಗ್ತದೆ, ಅವರು ನಿಮಗೆ ರಿಜಿಸ್ಟರ್ ಮಾಡಿ ಕೊಡ್ತಾರೆ ಅಂತ ನನಗೆ ಮಾತು ಕೊಟ್ಟಿದ್ದಾರೆ ಸರ್.
ಅಶೋಕ್ ರೈ ಅಂದ್ರೆ ಯಾರು?
ಇವರು ನಮ್ಮ ಶಾಸಕರು, ಶಾಸಕರು ಇದು ಭರವಸೆ ಕೊಟ್ಟಿದ್ದಾರೆ, ಅವರೇ ಅವರೇ ಹೇಳಿದ್ದಾರೆ. ಅದಲ್ಲದೆ ನಾನು ಇಪ್ಪತ್ತ ಎರಡಕ್ಕೆ ನೈಟ್ ಕಾಲ್ ಮಾಡಿದ್ದೇನೆ ಶಾಸಕರಿಗೆ, ನೀವು ಸರ್ ನೀವು ಹೇಳಿದಿರಿ ನಮಗೆ ಇದು ಮಾ ಬ ಇದು ಕೊಟ್ಟಿದ್ದೀರಿ, ಹುಡುಗನ ಮದುವೆ ಆಗ್ತಾನೆ ಮತ್ತು ಹುಡುಗನ ಭವಿಷ್ಯ ಹೋಗಿ ಇದು ಹಾಳಾಗೋದು ಬೇಡ ಅಂತೇಳಿ ನೀವು ಹೇಳಿದ ಕಾರಣ ನಾನು ಇದು ಮುಚ್ಚ ಇದು ಎಫ್ I R ತೆಗೆದಿದ್ದೇನೆ. ಈಗ ಹುಡುಗ ನಮಗೆ ಮದುವೆ ಆಗುದಿಲ್ಲ ಅಂತ ಹೇಳ್ತಾನೆ. ಅಮ್ಮ ನಾವು ಅವರ ಅವರು ಮದುವೆ ಮಾಡಿ ಕೊಡ್ತಾರೆ ಅಂತ ಇದರಲ್ಲಿ ನಾನು ಹೇಳಿದ್ದೇನೆ, ಯಾಕಂದರೆ ಅವರ ಸಹ ಮಾನ ಮರ್ಯಾದೆ ಹೋಗ್ಬಾರ್ದು, ಯಾಕಂದರೆ ಒಳ್ಳೆ ಇದರಲ್ಲಿ ಇದ್ದಾರೆ ಅವರು. ಆದ ಕಾರಣ ನಾನು ಒಪ್ಪಿ ಹೇಳಿದೆ. ಅವರು ಹೀಗೆ ಮಾಡ್ತಾರೆ ಅಂತ ನನಗೂ ಗೊತ್ತಿರಲಿಲ್ಲ. ನಿಮಗೆ ಹೇಗೆ ಬೇಕು, ನಿಮಗೆ ವಾಪಸ್ ಮುಂದುವರಿಸ್ಬೋದು ಅಂತ ಇದರಲ್ಲಿ ಉಂಟಲ್ಲ, ನೀವು ಮುಂದುವರಿಸಿ ಅಂತ ಅವರು ನನಗೆ ಹೇಳಿದ್ದಾರೆ.
ಅಂದ್ರೆ ಕೇಸ್ ಕೇಸ್ ಮುಂದುವರಿಸಿ.
ಶಾಸಕ ಹಾಂ ಕೇಸ್ ಮುಂದುವರಿಸಿ ಅಂತ ನನಗೆ ಹೇಳಿದ್ದಾರೆ. ಹಾಗೆ ಇಷ್ಟಾಗಿ ಮತ್ತೆ ಇಪ್ಪತ್ತ ಮೂರು ಆಯಿತು, ಇಪ್ಪತ್ತ ನಾಲ್ಕಕ್ಕೆ ಕಾಲ್ ಮಾಡಿದೆ. ಕಾಲ್ ಮಾಡುವಾಗ ನನ್ನ ಮತ್ತು ನನ್ನ ಗಂಡನ ನಂಬರನ್ನೆಲ್ಲ ಬ್ಲಾಕಲ್ಲಿ ಹಾಕಿಟ್ಟಿದ್ದಾರೆ, ಯಾರ್ದು ಕಾಲ್ ಹೋಗ್ತಿಲ್ಲ ಅವರಿಗೆ. ಲಾಸ್ಟಿಗೆ ಹಿಂದೂ ಮುಖಂಡರ ಇದಕ್ಕೆಲ್ಲ ಹೋಗಿ ಆಯಿತು ಸರ್. ಹಿಂದೂ ಮುಖಂಡ ಇವರು ಮುರಳಿ ಭಟ್ ಹತ್ರನೇ ನಾವು ನಮ್ಮ ಇದು ಬ್ಲಾಕಲ್ಲಿ ಹಾಕಿದ್ದಾರೆ.
ಯಾರ ಬಳಿಗೆ?
ಆ ಮುರಳಿ ಭಟ್ಗೆ ಕಾಲ್ ಮಾಡಿ ಹೇಳಿದೆ, ಮುರಳಿ ಭಟ್ ಸರ್ ಹೀಗೀಗೆ ಹುಡುಗ ಮದುವೆ ಆಗ್ತಿಲ್ಲ, ನಾನು ಮಾತಾಡಿ ನೋಡ್ತೇನೆ ಅಂತ ಹೇಳಿದರು. ನಾವು ಹಿಂದೂಗಳಾಗಿ ಹಿಂದೂಗಳಿಗೆ ಒಂದು ಇದರಲ್ಲಿ ನ್ಯಾಯ ಸಿಗುವುದಿಲ್ಲ, ಕೊಡಿಸ್ಲಿಕ್ಕೆ ಆಗಲ್ಲ ಅಂತ ಹೇಳಿದರೆ ಇವರು ಅನ್ಯ ಪಾರ್ಟಿಗೆ ಹೇಗೆ ನ್ಯಾಯ ಕೊಡಿಸ್ತಿದ್ದಾರೆ? ಅದು ಇವರಿಗೆ ಹುಡುಗನಿಗೇನು ನಾವು ಅನ್ಯ ಇದನ್ನೇನು ಮದುವೆ ಮಾಡಿಸ್ತಲ್ಲ, ಹಿಂದೂಗಳನ್ನೇ ಅಲ್ವಾ, ಅವ್ರಿಗೆ ನ್ಯಾಯ ಕೊಡಿಸ್ಬೇಕಲ್ಲ. ಈಗ ನನ್ನ ಮಗಳಿಗೆ ನ್ಯಾಯ ಯಾರು ಕೊಡಿಸ್ತಾರೆ ಅಂತ ನಾನು ಕೇಳ್ತಿರೋದಿಲ್ಲಿ. ಆಗುದಿಲ್ಲ ಅಂತ ಹೇಳಿದರೆ ಎಲ್ಲ ಬಜರಂಗದಳ ಎಲ್ಲ ಇದೆ, ಎಲ್ಲ ಇದಿದೆ, ಹಿಂದೂಗಳಿಗೆ ನ್ಯಾಯ ಕೊಡಿಸ್ತೇವೆ ಅಂತ. ನನ್ನ ಮಗಳು ಹಿಂದೆ ಅಲ್ವಾ, ಒಂದು ಹೆಣ್ಣಲ್ವಾ, ನ್ಯಾಯ ಕೊಡಿಸ್ಲಿಕ್ಕಾಗ. ನಾನು ಅವ್ರ ಹತ್ರ ಕೇಳಿದೆ ಸರ್ ಹೀಗೆ ನೀವು, ಅದಕ್ಕೆ ಅವರು ನಾನು ಮಾತಾಡ್ತೇನೆ ಅವರ ಹತ್ರ ಅಂತ ಅವ್ರು ಮಾತಾಡಿದಾರಂತೆ ಅವ್ರ ಹತ್ರ. ಹುಡುಗ ಒಪ್ತಾ ಇಲ್ಲ ಅಮ್ಮ, ಮತ್ತೆ ಹುಡುಗ ಇಪ್ಪತ್ತ ಮೂರಕ್ಕೆ ಇಪ್ಪತ್ತ ನಾಲ್ಕಕ್ಕೆ ಸಂಜೆ ಹುಡುಗ ಕಾಣ್ತಾ ಇಲ್ಲ. ಹುಡುಗ ಹೇಳಿದನಂತೆ ನಾನು ಆಗು ಮದುವೆ ಆಗುದಿಲ್ಲ ಅಂತ ಅವರು ನನಗೆ ಹೇಳಿದರು. ಮತ್ತೆ ನಾವು ಹೇಳುವಷ್ಟು ಹೇಳಿದ್ದೇವಮ್ಮ, ಮತ್ತೆ ನಿಮಗೆ ಏನು ಮಾಡಬೇಕು ನೀವು ಅದನ್ನು ಮುಂದುವರಿಸಿ ಅಂತ ಮುರಳಿ ಭಟ್ ಸಮೇತ ನನಗೆ ಹೇಳಿದ್ದಾರೆ.
ಈಗ ಬೇರೆ ಹಿಂದೂ ಸಂಘಟನೆಗಳ ಜೊತೆ ಮಾತಾಡಿದ್ರೆ ಯಾರಾದ್ರು
ಮಂಗಳೂರಲ್ಲೆಲ್ಲ ಹೋಗಿದ್ದೇನೆ, ಮಾತಾಡಿಸಿದ್ದೇನೆ.
ಇಲ್ಲ, ಪುತ್ತೂರಿನ ಯಾರಾದ್ರು ಮಾತಾಡಿ.
ಪುತ್ತೂರಲ್ಲಿ ಯಾರ ಹತ್ರ ಮಾತಾಡಲಿ ಸರ್? ಇಷ್ಟು
ಹಿಂದೂ ಮುಖಂಡರು ಯಾರು?
ಇವರ ಹತ್ರ ಮಾತಾಡಿದೆ, ಯಾರ ಹತ್ರ, ನಮ್ಮ ಅರುಣ್ ಪುತ್ತಿಲ ಹತ್ರ. ಅವರು ಹೇಳಿದ್ರಂದರೆ ಅಮ್ಮ ಅವರು ಇದು ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಮತ್ತು ಇದರಲ್ಲಿ ನಾನು ಮುಂದುವರಿಸ್ಲಿಕ್ಕೆ ಆಗುವುದಿಲ್ಲ, ಯಾಕೆಂದರೆ ಭರವಸೆ ಅವರು ಕೊಟ್ಟಿದ್ದಾರಲ್ಲ, ನಾನು ಮಾ ಇದರಲ್ಲಿ ಇದಾಕಿ ಬಂದರೆ ತಪ್ಪಾಗ್ತದೆ,
ಅವರಿಗೆ ಇಂಟರ್ಫಿಯರ್ ಆಗ್ಲಿಕ್ಕೆ ಆಗುದು.
ಹಾಂ ಆಗುದಿಲ್ಲ, ತಪ್ಪಾಗ್ತದೆ.
ಮಂಗಳೂರಲ್ಲಿ ಯಾರೆಲ್ಲ ಯಾರ ಮಂಗಳೂರಲ್ಲಿ ಯಾರ ಜೊತೆ ಮಾತಾಡಿದ್ರು?
ಹಾಂ, ಮಂಗಳೂರಲ್ಲಿ ಶರಣ್ ಪಂಪೆಲ್ ಹತ್ರ ಮಾತಾಡಿ, ಅವ್ರ ಮಾತುಕತೆಗೆ ನಮಗೆ ಸಿಗಲಿಲ್ಲ, ನಾವು ಫೋನಲ್ಲೇ ಮಾತಾಡ್ಕೊಂಡದ್ದು. ನಾನು ಹೇಳ್ತೇನಮ್ಮ ಅಂತ ಹೇಳಿದ್ದಾರೆ. ನಾನು ಮಾತಾಡಿದ್ದೇನೆ, ಅವರು ಏನೂ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಮತ್ತು ಮಗು ತೆಗ್ ಮಗುವನ್ನು ಡೊನೇಟ್ ಮಾಡಲಿಕ್ಕೆ ನಿಮಗೆ ಆಗ್ತದಾ ಅಂತ ಕೇಳ್ತಾ ಇದ್ದೆ. ಎಲ್ಲ ಮುಖಂಡರು ಅಷ್ಟೇ ನನಗೆ ಹೇಳಿದ್ರು, ಮಗುವನ್ನು ಡೊನೇಟ್ ಮಾಡ್ಲಿಕ್ಕೆ ಆಗ್ತದಾ ಅಂತ ತಂದೆ ಕೇಳ್ತಾ ಇದ್ದಾರೆ. ನಾನು ಹೇಳಿದೆ ಮಗುವನ್ನು ಡೊನೇಟ್ ಮಾಡ್ಲಿಕ್ಕೆ ಆಗುದಿಲ್ಲ, ತೆಗಿಲಿಕ್ಕೂ ಆಗುದಿಲ್ಲ. ಮಗುವನ್ನು ಡೊನೇಟ್ ಮಾಡಲಿ, ನಾವು ಖುದ್ದಾಗಿ ಲಕ್ಷಗಟ್ಟಲೆ ಖರ್ಚು ಮಾಡಿ ಮದುವೆ ಮಾಡಿ ಕೊಡಲಿಕ್ಕೆ ನಾವು ರೆಡಿ ಇದ್ದೇವೆ ಹೇಳ್ತಾ ಇದ್ದಾರೆ.
ಅಂದ್ರೆ ಈಗ ನಿಮ್ಮ ಮೇಲೆ ಬಲವಂತ ಬಂತ ಈ ಮಗುವನ್ನ ಅಬಾರ್ಷನ್ ಮಾಡಿಸ್ಬೇಕು, ಮದುವೆಗೆ ಒಪ್ಪಬಾರದು ನೀವು, ರಾಜಿ ಪಂಚಾಯತ್ ಮಾಡ್ಕೋಬೇಕು, ಅದಕ್ಕೆ ಒಪ್ಪಬೇಕು ಅಂತ ನಿಮ್ಮ ಮೇಲೆ ಒತ್ತಡ.
ಅಬೋರ್ಷನ್ ಮಾಡಿಸ್ಬೇಕು ಅಂತ, ಮಾ ಮಾಡಬೇಕು ಅಂತ. ಹಾಂ, ಮತ್ತು ಮೊನ್ನೆ ಇಪ್ಪತ್ತ ಎರಡಕ್ಕೆ ಮನೆಯಲ್ಲಿ ಹೋಗುವಾಗ ನಮಗೆ ಬೆದರಿಕೆ ಸಮೇತ ಹಾಕಿದ್ದಾರೆ ಹುಡುಗನ ತಂದೆಯವರು, ನೀವು ಇಲ್ಲಿಂದ ಮನೆ ಬಿಟ್ಟು ಹೋಗಬೇಕು, ಇಲ್ಲದಿದ್ದರೆ ನಿಮ್ಮ ಜೀವಕ್ಕೆ ಇದು ಮಾಡ್ತೇವೆ ಅಂತೇಳಿ ನಮಗೆ ಬೆದರಿಕೆ ಸಮೇತ ಹಾಕಿದ್ದಾರೆ. ಹಾಂ, ಜಗನ್ನಿವಾಸ.
ಅಲ್ಲ, ಈ ಬಗ್ಗೆ ಏನಾದ್ರು ಕಂಪ್ಲೇಂಟ್ ದಾಖಲು ಮಾಡಿದ್ದೀರಾ ನೀವು?
ಹಾಂ,
ಬೆದರಿಕೆ ಹಾಕಿದ ಬಗ್ಗೆ ಕಂಪ್ಲೇಂಟ್ ದಾಖಲು ಮಾಡಿದ್ದೀರಾ?
ಅದೇನು ಮಾಡಿಲ್ಲ ಸರ್. ನಾನು ನೆಕ್ಸ್ಟು ಅದೇ ನೈಟಲ್ಲಿ ಇಪ್ಪತ್ತ ನಾಲ್ಕು ನೈಟಲ್ಲಿ ಎಫ್ I ಆರೇ ಮಾಡಿದೆ ಹೋಗಿ.
ಹಾಗಲ್ಲ, ಈ ವಿಷಯಗಳನ್ನ ಈಗ ಎಫ್ I R ನಲ್ಲಿ ಆ ವಿಷಯಗಳು ಯಾವ್ದು ಇಲ್ಲಲ್ಲ. ಈಗ ಹುಡುಗಿ ಅನ್ಯಾಯ ಮಾಡಿದ, ಇದು ಹುಡುಗನಿಗೆ ಹುಡುಗ ಅನ್ಯಾಯ ಮಾಡಿದ್ದಾನೆ ಅಂತ ಹೇಳಿ ಹುಡುಗಿ ಕೊಟ್ಟದ್ದು ಬಿಟ್ರೆ ಈ ಬೆದರಿಕೆ ಆಗ್ಲಿ, ಈ ರಾಜಿ ಪಂಚಾಯತ್ಗೆ ಆ ಯಾವ ವಿಷಯಗಳು ಇಲ್ಲಲ್ಲ.
ಹೌದು, ಎಫ್ I R. ಹ್ಞೂ ಅವರು ನಮಗೆ ಬೆದರಿಕೆ ಕೊಟ್ಟದ್ದಾ?
ಹೌದು, ನಿಮ್ಮ ಮೇಲೆ
ನಿಮ್ಮ ಎಫ್ I R ಅಲ್ಲಿ ನಿಮ್ಮ ದೂರಲ್ಲಿ,
ಎಫ್ I R
ಥ್ರೆಟ್ ಮಾಡಿದ್ದು ಯಾವ್ದು ಇಲ್ಲಲ್ಲ.
ನಿಮ್ಮ ದೂರಿನ
ಹುಡುಗನ ತಂದೆ ನಿಮ್ಮ ಮೇಲೆ ಜೀವ ಬೆದರಿಕೆ ಒಡ್ಡಿದ್ರು ಅಂತ ನೀವು ಕಂಪ್ಲೇಂಟ್ ಕೊಟ್ಟಿಲ್ಲ.
ಇಲ್ಲ ಇಲ್ಲ ಸರ್, ಕೊಟ್ಟಿಲ್ಲ ಕೊಟ್ಟಿಲ್ಲ. ಯಾಕೆಂದರೆ ತ ನನ್ನ ಗಂಡ ಅಂತ ಹೇಳಿದ್ರು ಅವರು ತ ನನ್ನ ಫ್ರೆಂಡ್ ಮದುವೆ ಮಾಡಿ ಕೊಡ್ತಾರೆ ಕೊಡ್ತಾರೆ ಅಂತ ನಾವಿಷ್ಟು ಒಂದು ತಿಂಗಳು ಕಾದದ್ದು ಅವರನ್ನೇ ಸರ್. ಅವರ ಮೇಲೆ ನಂಬಿಕೆ ಇಟ್ಟು ಕಾದಿದೆ. ಒಂದು ನನ್ನ ಮಗಳ ಡೆಲಿವರಿ ಸಮೇತ ಆಯಿತು ಮೊನ್ನೆ ಶುಕ್ರವಾರ. ಅಷ್ಟು ಹುಡುಗನನ್ನು ಎಲ್ಲಿಯೋ ಅವರೇ ಮನೆಯವರೇ ಮುಚ್ಚಿಟ್ಟಿದ್ದಾರೆ. ಅವ ಓಡಿ ಹೋದದೆಲ್ಲ ಮನೆಯವರೇ ಮುಚ್ಚಿಟ್ಟಿದ್ದಾರೆ. ಯಾಕೆ ನಾನು ಪೊಲೀಸರು ಪೊಲೀಸರು ಸಹ ನಮಗೆ ಇಷ್ಟು ದಿವಸ ಆಗಿ ಒಂದು ಹುಡುಗನನ್ನು ಅವರು ಹುಡುಕಿ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಕಾನೂನು ಏನು ಮಾಡ್ತಿದೆ? ಎಸ್ ಪಿ ಅಲ್ಲಿ ಸಮೇತ ನಾನು ಹೋಗಿದ್ದೇನೆ, ಮಂಗಳೂರು ಎ ಮಂಗಳೂರು ಎಸ್ ಪಿ ಅಲ್ಲಿ ಸಮೇತ ಹೋಗಿದ್ದೇನೆ. ಅವರು ಹೇಳಿದ್ದಾರೆ ನಾವು ಹುಡುಕಿ ಕೊಡ್ತೇವಮ್ಮ, ಇದು ನಮ್ಮ ಕೆಲಸ ಮಾಡ್ತಾ ಇದ್ದೇವೆ ಇಷ್ಟೇ ಹೇಳುದಲ್ಲದೆ ಯಾರೂ ಒಬ್ಬರು ಇದು ನಮಗೆ ನಂಬಿಕೆ ಕೊಡ್ತಿಲ್ಲ, ಹುಡುಗಿಗೆ ನ್ಯಾಯ ಕೊಡಿಸ್ತಾ ಇಲ್ಲ. ಇಷ್ಟು ದಿವಸ ಆಗಿ ಒಂದು ಇಷ್ಟು ಸಣ್ಣ ಹುಡುಗನನ್ನು ಮುಂದೆ ತರ್ಲಿಕ್ಕೆ ಆಗದ ಆಗದಿದ್ರೆ ಹಾಗಾದ್ರೆ ಪೊಲೀಸರು ಇಷ್ಟು ದಿವಸ ಏನ್ ಮಾಡ್ತಿದ್ದಾರೆ? ಹೇಳಿದ್ರೆ ಇಷ್ಟೇ ಹೇಳ್ತಾರೆ, ಕ್ಯೂ ಸಿಕ್ಕಿದೆ ಅಮ್ಮ, ನಾವು ನೋಡ್ತಾ ಇದ್ದೇವೆ, ಹುಡುಕುತ್ತಾ ಇದ್ದೇವೆ ಅಂತ ಹೇಳ್ತಾರೆ.
ಈಗ ನೀವು ಎಫ್ I R ಆದ್ಮೇಲೆ ನಿಮ್ಗೆ ಯಾರ ಏನೇನು ಭರವಸೆಯನ್ನು ಕೊಟ್ಟಿದ್ರು, ಈಗ ಉದಾಹರಣೆಗೆ ಶಾಸಕರು ಭರವಸೆ ಕೊಟ್ಟಿದ್ರು ಅಂತ ಹೇಳ್ತೀರಿ ನೀವು, ಎಫ್ I R ಮಾಡಬೇಡಿ ಅಂತ ಹೇಳಿ.
ಹ್ಮ್ ಮಾಡಬೇಡಿ ಅಂತ.
ಈಗ ಎಫ್ I R ಆದ ನಂತರ ಏನಾದ್ರು ಅವರನ್ನ ಕಾಂಟ್ಯಾಕ್ಟ್ ಮಾಡುವಂತ ಕೆಲಸ ಮಾಡಿದೀರಾ?
ಶಾಸಕರನ್ನು ಕಾಂಟ್ಯಾಕ್ಟ್ ಎಫ್ ಆರ್ ಆದ ನಂತರ ಮಾಡಲಿಲ್ಲ ಸರ್, ಮಾಡಲಿಲ್ಲ.
ಈಗ ನೀವು ಫಸ್ಟಿಗೆ
ಅಲ್ಲ, ನೀವು ಹೇಳಿದ್ರಲ್ಲಮ್ಮ, ಇದು ಎಫ್ I R ಹೀಗೆ ಹೀಗೆ ಒಪ್ಪಂದ ಆಗಿದೆ, ಅವರು ಇದು ಮಾಡಿಲ್ಲ, ಅದು ಯಾವಾಗ ಮಾತಾಡಿದ್ದು ಮತ್ತೆ ಶಾಸಕರ ಜೊತೆ?
ಯಾರು ಶಾಸಕರ? ಫಸ್ಟಿಗೆ ಸರ್.
ನೀವು ಮುಂದುವರಿಸಿ ಅಂತ ಶಾಸಕರು.
ಹಾಂ, ಶಾಸಕರು ಅದೇ, ಅದು ಎಫ್ I R ಆಗುವ ಮುಂಚೆ ನಾನು ಸ್ಟೇಷನ್ಗೆ ಬರುವ ಮುಂಚೆ ಮನೆಯಲ್ಲೇ ಕಾಲ್ ಮಾಡಿದ್ದು. ಇಪ್ಪತ್ತೆರಡಕ್ಕೆ ನಮಗೆ ಮನೆಯಲ್ಲಿ ನಾವು ಮೀಟಿಂಗ್ ಮಾಡಿದ್ದೇವಲ್ಲ, ಆ ದಿವಸನೇ ನಾನು ಅವರ ಹತ್ರ ಮಾತಾಡಿದ್ದು. ಹಾಗೆ ಅವರು ಹೇಳಿದ್ದು ನೀವು ಮುಂದುವರಿಸಿ ಅಮ್ಮ ಅಂತ ಹೇಳಿದ್ದಾರೆ. ಅದಲ್ಲದೆ ಹುಡುಗ ಲವ್ ಮಾಡಿದ್ದು ಅದು ಇದು ಇದೆಲ್ಲ ನಂತರ ಡಾಕ್ಯುಮೆಂಟ್ಸ್ ಇದೆ, ಅವನು ಕರೆದದ್ದು ಮನೆಗೆ ಎಲ್ಲದೂ ಇದೆ. ಎಲ್ಲ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇಲ್ಲದೆ ಯಾವುದೂ ಇಲ್ಲ. ಮಗಳು ಖುದ್ದಾಗಿ ಹೇಳ್ತಾಳೆ, ಅಂದ್ರೆ ಮಗುವಿನ ಫೋಟೋ ಸಮೇತ ನಾನು ಇದಕ್ಕೆ ಹಾಕಿದ್ದೇನೆ, ಮುಖ ನೋಡಲಿ, ಯಾಕೆಂದರೆ ಸೇಮ್ ಅವನಾಗೆ ಇದೆ. ಮತ್ತಲ್ಲದೆ ಡಿ ಎನ್ ಎ ಟೆಸ್ಟಿಗೆ, ಮುಖ್ಯವಾಗಿ ಡಿ ಎನ್ ಟೆಸ್ಟಿಗೆ ನಾವು ರೆಡಿ ಇದ್ದೇವೆ.
ಸರಿ ಇದ್ದೀರಾ?
ಹಾಂ, ರೆಡಿ ಇದ್ದೇವೆ. ಅದನ್ನು ಮೊನ್ನೆ ಇಪ್ಪತ್ತೆರಡಕ್ಕೆ ಬಂದಾಗ ಜಗನ್ನಿವಾಸ ರಾವೇ ಹೇಳಿದ್ದು ಡಿ ಎನ್ ಎ ಟೆಸ್ಟ್ ಬೇಡ, ಅದನ್ನು ಇದು ಮಾಡೋದು ಬೇಡ. ಅವರು ಫಸ್ಟಿಗೆ ಹೇಳಿದಾಗೆ ಕೇಸೆಗಡೆಯಲ್ಲಿ ಹೋಗುವಾಗ ಡಿ ಎನ್ ಎ ಟೆಸ್ಟ್ ಮಾಡುವ ಅಂತ. ಮತ್ತೆ ಹೇಳಿದರು ಮೊನ್ನೆ ಇಪ್ಪತ್ತೆರಡಕ್ಕೆ ಮನೆಗೆ ಬಂದಾಗ ಹೇಳಿದ್ರು ಡಿ ಎನ್ ಟೆಸ್ಟ್ ಬೇಡ, ಮಾಡುದು ಬೇಡ. ನಾನು ಹೇಳಿದೆ ಯಾಕೆ ಸರ್ ಬೇಕು, ಹುಡುಗ ಹೀಗೆ ಹೇಳ್ತಿದ್ದಾನೆ, ನಮಗೆ ಬೇಕು ಡಿ ಎನ್ ಟೆಸ್ಟ್, ನಾ ಮಾಡಿಸಿಯೇ ಮಾಡ್ತೇನೆ ಅಂತ.
ಈಗ
ಈಗ ಡಿ ಎನ್ ಎ ಟೆಸ್ಟ್ ಪ್ರೋಸೆಸ್ ಆಗ್ತಾ ಇದೆ, ಪೊಲೀಸರು ಬಂದಿದ್ದಾರೆ ಈಗ.
ಇದಂದರೆ ಮೂರು ತಿಂಗಳು ಆಗಬೇಕು ಅಂತ ಹೇಳಿದ್ದಾರೆ ಮಗುವಿಗೆ, ಅದಾಗದೆ ಡಿ ಎನ್ ಟೆಸ್ಟ್ ಆಗುವುದಿಲ್ಲ.
ಮೇಡಮ್, ಈಗ ಮೇಡಮ್ ಈಗ ನಿಮ್ಮ ಮಗಳು ಡಿ ಎನ್ ಎ ಪರೀಕ್ಷೆ ಸಿದ್ಧರಿದ್ದಾರಾ?
ಹಾಂ
ಈಗ ಸಂತ್ರಸ್ತ ಯುವತಿ ಇದ್ದಾರಲ್ಲ, ಅವರು ಡಿ ಎನ್ ಎ ಟೆಸ್ಟಿಗೆ ರೆಡಿ ಇದ್ದಾರಾ?
ಹಾಂ ಹಾಂ, ಡಿ ಎನ್ ಟೆಸ್ಟ್ ರೆಡಿ ಇದ್ದಾರೆ ಸರ್,
ಹುಷಾರಿದ್ದಾರೆ ಈಗ?
ಹುಷಾರಿದ್ದಾರೆ ಸರ್. ನಮ್ಮ ಮಗಳಿಗೆ ನ್ಯಾಯ ಮಾತ್ರ ಕೊಡಿಸ್ಬೇಕು ಸರ್. ಎಲ್ಲರ ಹತ್ರ ಕೇಳಿ ಎಲ್ಲ ಗಣ್ಯ ವ್ಯಕ್ತಿಗಳನ್ನು ನಾನು ಮೀಟ್ ಮಾಡಿ ಆಗಿದೆ, ಯಾರೂ ಮುಂದೆ ಬರ್ತಾ ಇಲ್ಲ. ಈಗ ಮಗುವನ್ನು ಹಿಡ್ಕೊಂಡು ನಾವು ನೋಡ್ತೀವಿ, ಅವರು ನೋಡ್ತಿಲ್ಲ, ಅವ್ರಿಗೆ ಕಷ್ಟ ಇಲ್ಲ ಸರ್. ನಾವು ನರಕ ಬರೋ, ನಾವು ದಿನ ಕೂಲಿ ಮಾಡಿ ಜೀವನ ಮಾಡುವವರು. ಇವರು ಹೀಗೆ ಮಾಡಿದರೆ, ಇವ್ರ ಹತ್ರ ಹಣ ಇರ್ಬೋದು, ಜನಬಲ ಇರ್ಬೋದು, ನಮ್ಮ ಹತ್ರ ಯಾರಿಲ್ಲ, ನಮ್ಮ ಹತ್ರ ಮಾಲಿಂಗೇಶ್ವರನೇ ಇರುವುದು ಅಷ್ಟೇ, ಅಷ್ಟು ಬಿಟ್ಟು ಬೇರೆ ಯಾರಿಲ್ಲ. ಅವರ ಮುಂದೆ ಬಂದು ಅವರು ಹೇಳಿ ನನ್ನದಲ್ಲ ಮಗು, ನನ್ನ ಇದು ನಂದಲ್ಲ ಅಂತೇಳಿ ಅಲ್ಲಿ ಬಂದು ಹೇಳಬೇಕು ಅಂತ ಇದಕ್ಕೂ ನಾವು ರೆಡಿ ಇದ್ದೇವೆ.
ಅಲ್ಲ ಮೇಡಮ್, ಈಗ
ನಿಮ್ಮ ಬೇಡಿಕೆ ಈಡೇರದಿದ್ದರೆ ಮುಂದಿನ ನಡೆ ಏನು?
ಹ್ಞೂ ಬೇಡಿ ಯಾವುದು
ನಿಮ್ಮ ಬೇಡಿಕೆಗೆ ಮನ್ನಣೆ ಸಿಗದಿದ್ದರೆ ನಿಮ್ಮ ಮುಂದಿನ ನಡೆ ಏನು?
ಸರ್? ನಾವು ಬೇಡಿಕೆ ಇದು ಮಾಡಲಿ ಅಂತಲೇ ನಾವು ಇದು ಹಾಕಿರೋದು. ಅದರ ನೆಕ್ಸ್ಟ್ ನನಗೆ ಮ ಹುಡುಗಿಗೆ ರಿಜಿಸ್ಟರ್ ಮಾಡಿ ಕೊಡಬೇಕು, ಅವರು ರಿಜಿಸ್ಟರ್ ಮಾಡಲೇಬೇಕು,
Register marriage.
Register marriage ಮಾಡಬೇಕು.
ಮೇಡಮ್, ನೀವೀಗ ಪಂಚಾಯತಿಗೆ ಅಂತೇಳಿ ಹೇಳಿದ್ರಿ, ಅದು ಅದರ ಪ್ರೊಸೆಸ್ ಹೇಗಾಯ್ತು? ಅಂದ್ರೆ ಈಗ ಆ, ನಿಮ್ಗೆ ವ- ಪಂಚಾಯತಿಗೆ ಮದುವೆ ವಿಷಯದಲ್ಲಿ ಆಯ್ತಾ ಅಥವಾ ಆ, ಏನು?
ಹಾಂ, ಜಗನ್ನಿವಾಸ ರಾವ್ ಹೇಳಿದ್ದು ಮ ಹುಡುಗ ಮತ್ತು ಹುಡುಗಿ ಮಾತಾಡಬೇಕು. ನಾನು ಹೇಳಿದೆ ಮಾತಾಡಲಿಕ್ಕೆ ಏನಿಲ್ಲ, ಏನು ಉಳಿಸ್ಲಿಲ್ಲ ನಮಗೆ, ಎಲ್ಲ ಅವರು ಮುಂಚೆನೇ ಮಾತಾಡಿ ಆಗಿದೆ, ಇನ್ನು ಮಾತಾಡಲಿಕ್ಕೆ ಏನು ಉಳಿಸ್ಲಿಲ್ಲ. ಇವರು ಹೇಳಿದರು ಇಲ್ಲ ಮಾತಾಡಲೇಬೇಕು ಅವರು ಅಂತ. ಸರಿ ಮಾತಾಡಿಸುವ ಅಂತೇಳಿ ಹೇಳಿದ್ದು. ಮನೆಗೆ ಮನೆಗೆ ಬಂದಿದ್ದರು. ಮನೆಗೆ ಬಂದು ಮಾತಾಡಿಸುವಾಗ ಅಲ್ಲೇ ಖುದ್ದಾಗಿ ಅವ ಹೇಳಿದ ಅಷ್ಟೇ, ನಾನು ಮದುವೆ ಆಗುವುದಿಲ್ಲ ಅಂತ ಹೇಳಿದ.
ಹಾಗಲ್ಲ, ನೀವು ಠಾಣೆಗೆ ಮೊದಲು ಹೋದ್ರಲ್ಲ, ಫಸ್ಟ್ ಫಸ್ಟ್ ಒಂದೂವರೆ ತಿಂಗಳ ಹಿಂದೆ ಹೋದಲ್ಲ,
ಫಸ್ಟ್ ಒಂದೂವರೆ ತಿಂಗಳ ಹಿಂದೆ
ಹೌದೌದು, ಅದು ಹುಡುಗ ನನಗೆ ಹುಡುಗನ ತಂದೆ ನನಗೆ ಭರವಸೆ ಕೊಟ್ಟಿದ್ರು, ನಾನು ಮದುವೆ ಮಾಡಿಸ್ತೇನೆ.
ಅದು ಯಾಕೆ ಹೋಗ್ಬೇಕಾಗಿ ಬಂತಲ್ಲಿ?
ಎಲ್ಲದರಲ್ಲೂ ನಮ್ಗೆ ಒಂದೂವರೆ ತಿಂಗಳಿಂದ ಸರ್ ಅವರು ನಮಗೆ ಭರವಸೆ ಕೊಟ್ಟುಕೊಂಡು ಬಂದಿದ್ದಾರೆ, ನಿಮ್ಮ ಮದುವೆ ಮಾಡಿಸ್ತೇನಮ್ಮ, ನನ್ನ ಮಗಳು ಬೇರೆ ಅಲ್ಲ, ನಿಮ್ಮ ಮಗಳು ಬೇರೆ ಅಲ್ಲ, ನನ್ನ ಮಗ ಬೇರೆ ಅಲ್ಲ, ನಿಮ್ಮ ಮಗಳು ಬೇರೆ ಅಲ್ಲ, ನಾನು ಮಾಡಿಸಿಕೊಡ್ತೇನೆ, ನನ್ನ ಮೇಲೆ ನಂಬಿಕೆ ಇಲ್ವಾ, ಹಾಗೆ ಹೀಗೆ ಅಂತ ನನಗೆ ಒಂದು ತಿಂಗಳಿಂದ ಹೀಗೆ ಫೋನ್ ಮಾಡಿ ಭರವಸೆ ಕೊಡ್ತಾ ಇದ್ದಾರೆ. ಆದ್ರೆ ಲಾಸ್ಟಿಗೆ ಮೂಮೆಂಟಲ್ಲಿ ಹುಡುಗ ಕಾಲ್ ಮಾಡಿ ಹೇಳಿದ, ಇದು ನಾನು ಸುಸೈಡ್ ಮಾಡ್ಕೊಳ್ತೇನೆ, ನಮ್ಮ ಸೇಫ್ಟಿಗೋಸ್ಕರ, ನಾಳೆ ಅವ್ನು ಸುಸೈಡ್ ಮಾಡ್ಕೊಂಡ್ರೆ ಅವ್ರ ಮನೆಯವ್ರು ನಮ್ಮ ಹತ್ರ ಕೇಳ್ತಾರಲ್ಲ ಸರ್, ಅದಕ್ಕೋಸ್ಕರ ನಾನು F I R hockey F I R ಮಾಡ್ಲಿಕ್ಕೆ ಹೋದದಾಗೆ ಮತ್ತು ಅವರೇ ಬಂದು ಎಫ್ I R ತೆಗಿಲಿಕ್ಕೆ ಹೇಳಿದ್ರ, ಹಾಗೆ ಎಫ್ I R ತೆಗೆದಿದ್ದೇನೆ.
ಸ್ಟೇಷನ್ ಅಲ್ಲಿ ಒತ್ತಡ ಬಂತ ಏನಾದ್ರು?
ಸ್ಟೇಷನಲ್ಲಿ ಒತ್ತ ಒತ್ತಾಯ ಬರಲಿಲ್ಲ ಸರ್, ಏನಿಲ್ಲ, ನಾವೇ ಹೋಗಿ ಎಫ್ I R ಹಾಕಿದ್ದು ಅಷ್ಟೇ.
F I R ಆಗಿ ಹೋಗಿ ಹೊರಟಾಗ ನಿಮಗೆ ಫೋನ್ ಬಂತು, ಅವ್ರು ಮದುವೆ ಆಗ್ತಾರಂತೆ, ಹಾಗಾಗಿ ನೀವು ಎಫ್ I R ಮಾಡಬೇಡಿ ಅಂತ ಬಂದು ಒಪ್ಪಿದ್ರಿ.
ಹಾಂ, ಸ್ಟೇಷನಲ್ಲಿ ಹೌದೇ, ಅಶೋಕ್ ರೈಗೆ ಫೋನ್, ಅವರೇ ಜಗನ್ನಿವಾಸರಾವೇ ಫೋನ್ ಮಾಡಿ ನನಗೆ ಕೊಟ್ಟದ್ದು ಅಶೋಕ್ ರೈಗೆ.
ಅವ್ರು ಹೇಳಿದ್ರು
ಅವರೆಲ್ಲ ಮಾಡಿ ಕೊಡ್ತಾರಂತಲ್ಲಮ್ಮ, ನೀವು ಎಫ್ I R ತೆಗೀರಿ, ಹುಡುಗ ಸ್ಟೇಷನಲ್ಲಿ ಕೂತ್ಕೊ, ಹುಡುಗನ ಮರ್ಯಾದೆ ಪ್ರಶ್ನೆ. ಅದರ ಲೆಕ್ಕದಲ್ಲಿ ಅವ್ರ ಮರ್ಯಾದೆ ಪ್ರ ಉಳಿಸ್ಲಿ ಇರಲಿ ಅಂತೇಳಿ ನಾವು ಒಂದು ತಿಂಗಳು ಟೈಮ್ ಬೇರೆ ಕೊಟ್ಟಿದ್ದೇವೆ. ಆದರೆ ಈ ಲಾಸ್ಟ್ ಮೂಮೆಂಟಲ್ಲಿ ಇವರು ಮಗನನ್ನು ತಪ್ಪಿಸಿರ್ತಾರೆ ಅಂತ ಈಗ ಹೋಗಿ ಹಾಸ್ಪಿಟ್ಲಲ್ಲಿ ಯಾವುದೋ ರೀಸನ್ ಹಾಕಿ ಮಲಗಿರ್ಬೋದು ಅವರು. ಆದರೆ ನಾನು ಹೇಳೋದಿಷ್ಟೇ, ಮಗ ಸಿಗಲಿಲ್ಲ ಅಪ್ಪನನ್ನು ಹೇಳ್ಕೊಂಡು ಬರಲಿ, ಹೇಳ್ಕೊಂಡ್ಬಂದು ಕೇಳಲಿ, ಅಮ್ಮ ಇಲ್ವಾ ಮನೆಯಲ್ಲಿ ಕೇಳಲಿ, ನನ್ನ ಮಗಳಿಗೆ ನ್ಯಾಯ ಯಾರು ಕೊಡಿಸ್ತಾರೆ ಅಂತ.
ಹಾಗಾದ್ರೆ ಫಸ್ಟ್ ಟೈಮ್ ನೀವು ಎಂ ಎಲ್ ಎ ಅವರಿಗೆ ಹೇಳಿ ಕೇಸ್ ವಿಡ್ರಾ ಮಾಡಿ.
ಹೌದು, ವಿಡ್ರಾ ಮಾಡಿದ್ದು. ಅವರು ಹೇಳಿದರು ಕೇಸ್ ತೆಗಿಲಿಕ್ಕೆ, ಹಾಗೆ ನಾವು ಕೇಸ್ ತೆಗೆದದ್ದು.
ಅವ್ರು ಏನಾದ್ರು ಭರವಸೆಯನ್ನು ಕೊಟ್ಟಿದ್ರಾ ಮದುವೆ ಮಾಡಿಸುವ ಏನಾದ್ರು?
ಅವರು ಕೊಟ್ಟಿಲ್ಲ, ಆದ್ರೆ ಜಗನ್ನಿವಾಸರ ಅವ್ರ ಹತ್ರ ಹೇಳಿದ್ದಾರೆ ನಾನು ಮದುವೆ ಮಾಡಿ ಕೊಡ್ತೇನೆ ಅಂತ. ಹಾಗೆ ಅವರು ನನ್ನ ಹತ್ರ ಹೇಳಿದ್ರು ತೆಗೀರಿ, ಮದುವೆ ಮಾಡಿ ಕೊಡಿಸ್ತಾರಲ್ಲ, ಮತ್ತೆ ಯಾಕೆ ಹುಡುಗನ ಪ್ರಶ್ನೆ, ಹುಡುಗ ಸ್ಟೇಷನಲ್ಲಿ ಕೂತ್ಕೊಳ್ಬೇಕಾಗ್ತದೆ ಅಂತ.
ಬಿಜೆಪಿ ನಾಯಕರಿಂದ ಯಾರಿಂದ ಒತ್ತಡ ಇತ್ತಾ ನಿಮಗೆ?
ಬಿಜೆಪಿ ನಾಯಕರು ಯಾರಾದ್ರು ಬಂದ್ರ?
ಬಿಜೆಪಿ ನಾಯಕರು ಅಂತಲ್ಲ, ನಾನು ಕೇಳಿದಾಗ ಇವರದ್ದೇ ಮುರಳಿ ಭಟ್ ಅವರು ಇವ್ರ ಹತ್ರ ಎಲ್ಲ ಹೇಳಿದ್ದೇನೆ ಬಿಜೆಪಿ ಇದ್ರದ್ದೆಲ್ಲ. ಆದರೆ ಹೀಗೆ ಯಾರು ಹೇಳಿಲ್ಲ, ಹಿಂದೂ ಸಂಘಟನೆಗೆ ಹೇಳಿದ್ದೇನೆ. ಬಿಜೆಪಿ ನಾಯಕರನ್ನು ಯಾರು ನಾನು ಹಾಗೆ ಎಷ್ಟು ನನಗೆ ಯಾರು ಗುರ್ತಿಲ್ಲ ಸರ್. ನಮಗೆ ಇದ್ದ ಗೊತ್ತಿದ್ದವರೆಲ್ಲರ ಹತ್ರ ನಾನು ಇದು ಮಾಡಿ ಹೇಳಿ ಆಗಿದೆ.
ಹಾಗಲ್ಲ, ನಿಮಗೆ ಕರೆ ಮಾಡಿ ಏನಾದ್ರು ಒತ್ತಡ ಹಾಕುವಂತ ಕೆಲಸ ಏನಾದ್ರು ಮಾಡಿದ್ರಾ? ದೂರು ಕೊಡಬೇಡಿ ಆ ತರ ಏನಾದ್ರು?
ಆ ಥರ ಯಾರು ಹೇಳಿಲ್ಲ ಸರ್. ಹೇಳಿ ಹಾಸ್ಪಿ ಹಾಂ ಹಿಂದೂ ಮುಖಂಡರೆಲ್ಲ ಬಂದಿದ್ದಾರೆ, ಮುರಳಿ ಭಟ್ ಬಂದಿದ್ದಾರೆ, ಕೆಲವರೆಲ್ಲ ಬಂದಿದ್ದಾರೆ.
ಈಗ ಆಸ್ಪತ್ರೆಗೆ ಯಾರಾದ್ರೂ ಭೇಟಿ ಕೊಟ್ಟಿದ್ದಾರಾ?
ಹೆಸರು ನನಗೆ ನಾನು ಇಷ್ಟುವರೆಗೆ ಅದನ್ನು ಹಾಸ್ಪಿಟ್ಲಿಗೆ ಬಂದಿದ್ದಾರೆ ಸರ್, ನೋಡಿದ್ದಾರೆ, ಹುಡುಗನನ್ನು ಇದು ಹಿಡಿಯುವ ಇದು ಮಾಡ್ತಾ ಇದ್ದಾರೆ ಅಂತೇಳಿ ಹೇಳಿದ್ದಾರೆ ನಮಗೆ.
ಆಸ್ಪತ್ರೆಗೆ ಬಂದಿದ್ದ.
ಈಗ ರಿಜಿಸ್ಟರ್ಗೆ ಏನಾದರೂ ಗಡುವು ಕೊಡ್ತೀರಾ? ಅಂದ್ರೆ ಇಷ್ಟು ದಿನದೊಳಗಡೆ ಮಾಡಬೇಕು ಅಂತ ಏನಾದರೂ?
ಯಾವುದು ರಿಜಿಸ್ಟ್ರಿಗ? ರಿಜಿಸ್ಟ್ರಿಗೆ ನಾವು ಮೊನ್ನೆನೇ ಟೈಮ್ ಕೊಟ್ಟಿದ್ದೇವೆ, ಒಂದು ವಾರ ಈಗಲೇ ಆಯಿತು.
ಈಗ ಇಪ್ಪತ್ತ ಮೂರಕ್ಕೆ ಹುಡುಗನಿಗೆ ಇಪ್ಪತ್ತೊಂದು ವರ್ಷ ಆಗಿದೆ.
ಈಗ
ಇಪ್ಪತ್ತು
ಹಾಗಾದ್ರೆ ಈಗ ನೀವು ನೀವು ರಿಜಿಸ್ಟರ್ ಮ್ಯಾರೇಜ್ ಮಾಡಿದ್ರೆ ಕೇಸ್ ವಾಪಸ್ ಬರ್ತದ, ತೆಗಿಲಿಕ್ಕೆ ಆಗ್ತದ?
ಯಾವುದು ರಿಜಿಸ್ಟರ್ ಮ್ಯಾರೇಜ್ ಮಾಡಿದರೆ ಕೇಸು ವಾಪಸ್ಸು ಅದು ನನಗೆ ಕಾನೂನು ಗೊತ್ತಿಲ್ಲ ಸರ್. ರಿಜಿಸ್ಟರ್ ಮ್ಯಾರೇಜ್ ಆಗಿ ಮಾಡ್ತಾರೆ ಅಂತ ನಾವು ಇದು ಮಾಡ್ಕೊಂಡಿದ್ದೇವೆ ಅಷ್ಟೇ.
ಅದಕ್ಕೆ ಇನ್ನೂ ಏನಾದರೂ ಟೈಮ್ ಕೊಡ್ತೀರಾ ಅಂತ ಇಷ್ಟು ದಿನ?
ಒಂದು ವಾರ ಟೈಮ್ ಕೊಟ್ಟಾಗಿದೆ ಸರ್. ಪೊಲೀಸರ ಹತ್ರ ನಾವು ಕೇಳಿದ್ದೇವೆ, ನಮ್ಗೆ ಒಂದು ವಾರ ಟೈ ಇದು ಮಾಡಿ ಹುಡುಗನನ್ನು ತರಿಸಿಕೊಡಿ. ನಾವು ಮಾಡ್ತಿದ್ದೇವಮ್ಮ, ನಾವು ನಮ್ಮ ಕೆಲಸ ಮಾ ಯಾಕೆ ಇಷ್ಟು ಸ್ಲೋ ಮಾಡ್ತಿದ್ದಾರೆ ಪೊಲೀಸರು ನಮ್ಗೆ ಗೊತ್ತಿಲ್ಲ. ಅವರಿಂದ ಯಾವ ಕೈವಾಡ ಎಲ್ಲ ಇದೆ ನಮಗೂ ಸಹ ಗೊತ್ತಿಲ್ಲ. ನಮಗೆ ಹುಡುಗಿಗೆ ನ್ಯಾಯ ಸಿಗ್ಬೇಕು ಸರ್. ಮಗು ಸಹ ಈಗ ಬಂದಾಗಿದೆ. ಇವರನ್ನು ಕಾ ಇವರು ರಿಜಿಸ್ಟರ್ ಮಾಡಲಿಕ್ಕೆ ಒಪ್ಪಿ ಒಪ್ಪಿ ಇಲ್ಲಿ ಡೆಲಿವರಿಯೇ ಆಗಿ ಹೋಗಿದೆ.
ಪೊಲೀಸ್ ಇಲಾಖೆ ಹೊರತಾಗಿ ಯಾವ್ದಾದ್ರು ಸಂಘ ಸಂಸ್ಥೆಗಳಿಗೆ, ಅಂದ್ರೆ ಈಗ ಮಹಿಳಾ ಆಯೋಗ ಇರಲಿ, ಮಾನವ
ಮಹಿಳಾ ಆಯೋಗಕ್ಕೆಲ್ಲ ಹಾಂ ಇಲ್ಲಿ ಹೇಳಿದ್ದೇನೆ ಸಾಂತ್ವನಕ್ಕೆ. ಮಹಿಳಾ ಆಯೋಗಕ್ಕೆ ನಾನು
ಅಥವಾ ರಾಜ್ಯ ಮಹಿಳಾ ಆಯೋಗಕ್ಕೆ ಏನಾದ್ರು ಕೊಟ್ಟಿದ್ದೀರಾ, ಕೊಡ್ತೀರಾ, ಏನಿದೆ ಮುಂದೆ?
ಅಂಥದ್ದೇ ಅದು ಕೊಡ್ತೇವೆ ಸರ್. ಎಲ್ಲಿ ಹೇಳಿ ಇದು ಮಾಡಲಿಕ್ಕಿದ್ರು ನಾನು ಕೊಡಲಿಕ್ಕೆ ರೆಡಿ ಇದ್ದೇನೆ. ನನ್ನ ಮಗಳಿಗೆ ನ್ಯಾಯ ಸಿಗಬೇಕು.
ಮಹಿಳೆಗೆ ಅನ್ಯಾಯ ಆಗಿರುವಾಗ ತಾಯಿ ಮಹಿಳೆ ಆಯೋಗಕ್ಕೆ ಕೊಡುವುದು ಒಳ್ಳೇದು.
ಹ್ಞೂ ಕೊಡೋದು ಅದು ಅಂದರೆ ಇದು ಗೊತ್ತಿಲ್ಲದ ಕಾರಣ ನಾವೀಗ ಇದಾಗಿದೆ. ಅಂದರೆ ಇಲ್ಲಿ ಸ್ಪಂದನಕ್ಕೆ ನಾವು
ಎಫ್ I R ಆಗಿ ತುಂಬಾ ದಿವಸ ಆಯ್ತು, ಇನ್ನೂ ಎಬ್ಸ್ಕಾಂಡಿಂಗ್ ಎಬ್ಸ್ಕಾಂಡಿಂಗ್ ಅಂತ ಹೇಳ್ತಿದ್ದಾರಲ್ಲ, ತರಬೇಕಲ್ಲ.
ಹಾಂ ಹೌದು, ಹಾಂ ಓಕೆ ಸರ್.
ಯಾಕಂದ್ರೆ ಪೊಲೀಸರು ಇಷ್ಟು ನಿಷ್ಕ್ರಿಯ ಆದ್ರೆ
ಅದೇ ಸರ್ ನಾನು ಹೇಳುದು, ಪೊಲೀಸರು ಮೊನ್ನೆಂದೀಚೆಗೆ ಹೇಳ್ತಾರೆ ಮಾಡಿ ಕೊಡ್ತೇನೆ ಮಾಡಿ ಕೊಡ್ತೇವೆ, ನಾವು ಹುಡುಕುತ್ತಾ ಇದ್ದೇವೆ ಹುಡುಕುತ್ತಿದ್ದೇವೆ.
ಹೌದು, ಮೂರು ನಾಲ್ಕು ದಿವಸ ಆಯ್ತಲ್ಲ ಈಗ.
ಕೊಲೆಗಾರರನ್ನು ತಂದು ತರ್ತಾರಲ್ಲ ಹುಡುಕಿ, ಮರ್ಡರ್ ಮಾಡಿದ್ರನ್ನು ಹುಡುಕಿ
ಹಾಂ ಹೌದು,
ಇಷ್ಟು ಸಣ್ಣ ಹುಡುಗನನ್ನು
ತರ್ತಾರೆ.
ಹುಡುಕಿ ತರ್ತಾರೆ. ಇಷ್ಟು ಸಣ್ಣ ಹುಡುಗನನ್ನು ತರಲಿಕ್ಕೆ ಆಗುದಿಲ್ಲ
ಕರ್ಕೊಂಡು ಬರ್ಲಿಕ್ಕೆ ಆಗುದಿಲ್ಲ.
ಸ್ಟೂಡೆಂಟ್ ಅನ್ನು ತರ್ಲಿಕ್ಕೆ ಆಗುದಿಲ್ಲ ಅಂದ್ರೆ
ಸರ್.
ಹೌದು, ಅದೇ ಸ್ಟೂಡೆಂಟ್ ಅಲ್ವಾ, ಅವನನ್ನು ಕರ್ಕೊಂಡು ಬರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಮತ್ತೆಂತದ್ದು?
ಮತ್ತೆ ಏನು ಸಮಸ್ಯೆ? ಒಂದು ನೆಟ್ವರ್ಕ್ ಸರ್ಚ್ ಮಾಡಿದ್ರೆ
ಹೌದು, ಅದ್ರಲ್ಲಿ ಅದ್ರಲ್ಲಿ ಸಿಗ್ತದಲ್ಲ.
ಈಗ ನ್ಯಾಯ ಈಗ ಎಲ್ಲೂ ನ್ಯಾಯ ಸಿಗದಿದ್ರೆ ಮುಂದಿನ ನಡೆ ಏನ್ ನಿಮ್ಮದು?
ಅವರೆಲ್ಲ ಸಿಮ್ ಎಲ್ಲ ತೆಗ್ದಿಟ್ಟಿದ್ದಾನೆ, ಬೇರೆ ಏನಾದ್ರು ಆಪ್ಷನ್ ಇರ್ತದಲ್ವಾ?
ನ್ಯಾಯ ಸಿಗದೆ ಹೋದ್ರೆ
ಪ್ರತಿಭಟ ಏನಾದ್ರು ಪ್ರತಿಭಟನೆ ಮಾಡುವ ಹಾಗೆ ಏನಾದ್ರು?
ಏ ಎಲ್ಲದಕ್ಕೂ ರೆಡಿ ಇದೆ, ಎಲ್ಲರೂ ರೆಡಿಯಾಗಿ ಬಂದಿದ್ದೇವೆ ಸರ್. ನ್ಯಾಯ ಸಿಗದಿದ್ರೆ ನಾನು ಮಾತ್ರ ಬಿಡುವುದಿಲ್ಲ ಅಷ್ಟೇ. ನಾನು ಪ್ರತಿಭಟನೆಗೂ ನಾವು ರೆಡಿ ಇದ್ದೇವೆ. ನನ್ನ ಮಗಳಿಗೆ ನ್ಯಾಯ ಕೊಡಿಸಿ. ಮಗುವನ್ನು ಹಿಡ್ಕೊಂಡು ಅವಳಿಗೆ ಮುಂದೆ ಏನು ಫ್ಯೂಚರ್ ಇಲ್ಲ, ಇದೊಂದೇ ಫ್ಯೂಚರ್ ಇರು ಸರ್. ಈ ಫ್ಯೂಚರನ್ನು ಹಾಳು ಮಾಡಿ ಅವ ಚಂದ ಮಾಡಿ ತಲೆ ಎತ್ಕೊಂಡು ಎಲ್ಲೋ ತಿರುಗುತ್ತಾ ಇದ್ದೇನೆ. ನನ್ನ ಮಗಳನ್ನು ನಾನು ಮನೆಯಲ್ಲಿ ಕುತ್ಕೊಳ್ಳಿಸುವ ಪರಿಸ್ಥಿತಿ ಬಂದಿದೆ. ಇದು ಅವನು ಒಪ್ಪಿ ತಾನೇ ಇದು ಮಾಡಿದದ್ದು. ಈಗ ನನ್ನದಲ್ಲ ಅಂತ ನಮ್ಮ ಒತ್ತಾಯಕ್ಕಲ್ಲಲ್ವ.
ನಮ್ಮ ಒತ್ತಾಯಕ್ಕಲ್ಲ ಲವ್ ಮಾಡಿದ್ದು, ಏಳು ವರ್ಷ ಅವ್ರು ಲವ್ ಮಾಡಿದಾರಂತೆ, ಮತ್ತೆ ಈಗ ಯಾಕೆ ಇಲ್ಲ ಅಂತ ಹೇಳ್ತಾರೆ?
ಏಳು ವರ್ಷ ಲವ್ ಬೇರೆ ಆಗಿದೆ ಅವರದ್ದು. ಈಗ ಇಲ್ಲ ಇಲ್ಲ ಅಂತ ಅವನೇ ಪ್ರಪೋಸಲ್ ಮಾಡಿದ್ದಾನೆ. ಹುಡುಗಿಗೆ ಪ್ರಪೋಸಲ್ ಮಾಡಿದ್ದು ಅವನೇ, ಎಲ್ಲ ಮಾಡಿದ ಅವನೇ. ಈಗ ನನ್ನದಲ್ಲ ಅಂತ ಹೇಳ್ತಾ ಇದ್ದಾನೆ ಅಲ್ವಾ. ಈಗ ಹುಡುಗಿ ಏನು ಮಾಡಬೇಕು ಮುಂದೆ? ಅವಳು ಈಗ ಬಿ ಎಸ್ ಸಿ ಆಗಿ ಕೂತವಳು, ಇನ್ನು ಅವಳಿಗೆ ಎಮ್ ಎಸ್ ಸಿ ಎಲ್ಲ ಮಾಡಲಿಕ್ಕಿದೆ. ಈ ಮಗುವನ್ನು ಹಿಡ್ಕೊಂಡು ನಾವು ಇವರೆಲ್ಲ ನಮ್ಮ ಹತ್ರ ಒಪ್ಪಿದ್ದಾರೆ, ಮಗುದು ನೋಡ್ಕೊಳ್ತೇವೆ, ಇದರದ್ದು ನೋಡ್ಕೊಳ್ತೇವೆ. ಈಗ ಯಾವುದಕ್ಕೂ ಯಾ ಮುಂದೆನೇ ಇಲ್ಲ, ಫೋನು ಬೇರೆ ಇಲ್ಲ, ಸುಮ್ಮನೆ.
ನಿಮ್ಗೆ ಏನಾದ್ರು ಆಫರ್ ಕೊಟ್ಟಿದ್ರಾ?
ಯಾವುದು
ಹಣದ ಆಫರ್ ಏನಾದ್ರು ಕೊಟ್ಟಿದ್ರಾ?
ಹಣದ ಆಫರ್ ಅಂದರೆ ಹತ್ತು ಲಕ್ಷ ಕೊಡ್ತೇವೆ, ಮಗುವನ್ನು ತೆಗಿಸ್ತೀರಾ ಅಂತ ಕೊಟ್ಟಿದ್ದಾರೆ. ಆದರೆ ನಾನು ಅದು ಮುಖಂಡ, ಹಿಂದೂ ಮುಖಂಡರ ಇದರಲ್ಲಿ ಹೇಳಿದ್ದಾರೆ.
ಯಾರು ಯಾರು ಯಾರು?
ಮುರಳಿ ಭಟ್ ಕೇಳಿದ್ದಾರೆ ನನ್ನ ಹತ್ರ. ಅವರು ಹೇಳ್ತಾ ಇದ್ದಾರಮ್ಮ, ಹಣ ಕೊಟ್ಟು ಹತ್ತು ಲಕ್ಷ ಒಂದು ಕೋಟಿ ಕೊಟ್ಟರು ನಾನು ರೆಡಿ ಇಲ್ಲ, ನನ್ನ ಮಗುನು ತೆಗಿಸ್ಲಿಕ್ಕೆ ನಾನು ರೆಡಿ ಇಲ್ಲ ಅಂತ. ನನ್ನ ಫ್ಯೂಚರ್ನ ಇದು
ಅಂದ್ರೆ ಅವರ ಉದ್ದೇಶ ಇದ್ದದ್ದು ಅಬಾರ್ಷನ್ ಮಾಡಿಸ್ಬೇಕು, ಮತ್ತೆ ಪ್ರಕರಣ ಅಲ್ಲಿಗೆ ಮುಗಿಸ್ಬೇಕು, ಮಗಳಿಗೆ ನ್ಯಾಯ ಕೊಡಿಸೋದು.
ಅಬೋರ್ಷನ್ ಮಾಡಿ ಹಾಂ ಮುಗಿಸ್ಬೇಕು ಅಂತ ಅವರಿದ್ದಾರೆ. ಹಾಂ ಮತ್ತೆ ಅಂದರೆ ಹೇಳಿದ್ದಾರೆ ಮದುವೆ ಮಾಡಿ ಕೊಡ್ತೇವೆ ಅಂದರೆ ಒಂದೂವರೆ ಒಂದು ತಿಂಗಳಲ್ಲಿ ಆ ಇದರಲ್ಲಿ ಮಾತುಕತೆ ಅಂದರೆ ಮದುವೆ ಮಾಡಿ ಕೊಡ್ತೇನೆ, ಆದರೆ ಮಗಳನ್ನು ಮನೆಗೆ ಕರ್ಕೊಂಡು ಹೋಗುದಿಲ್ಲ, ಬಾಡಿಗೆ ಮನೆಯಲ್ಲಿ. ಮತ್ತೆ ಇವರು ಏನೋ ಹುಡುಗಿ ಹುಡುಗಿ ಸರಿ ಆಗುದಿಲ್ಲ ಅಂತೇಳಿ ಅಲ್ಲಿ ಅವರ ಪ್ಲಾನೇ ಬೇರೆ ಇರ್ಬೋದಲ್ವ ಸರ್, ಕ್ರಿಮಿನಲ್ಗಳವರೆಲ್ಲ ಇಷ್ಟು.
ಈಗ ಸಾಮಾನ್ಯವಾಗಿ ಇದೊಂದು ಈಗ ಈಗ ಪ್ರೆಗ್ನೆಂಟ್ ಆದದ್ದು ಮತ್ತೆ ಒಂದು ಏಳು ತಿಂಗಳವರೆಗೆ ಗೊತ್ತಾಗದೆ ಆಗಿದಂತದಾಗಿ.
ಹ್ಞೂ ಅಂದರೆ ಸರ್, ಅಂದರೆ ಅವಳಿಗೆ ಮೆನ್ಸಸ್ ಪ್ರಾಬ್ಲಮ್ ಇತ್ತು. ಅದಲ್ಲದೆ ಅವಳನ್ನು ನಾನು ಉತ್ತರ ಪ್ರದೇಶಕ್ಕೆ ಹೋಗಿದ್ಲು, ಒಂದೂವರೆ ತಿಂಗಳು ಉತ್ತರ ಪ್ರದೇಶದಲ್ಲಿದ್ಲು. ಆ ಟೈಮಲ್ಲೇ ಹೋಗಿದ್ದಾಳೆ. ಆದರೂ ಅವಳಿಗೆ ಹೊಟ್ಟೆ ಇಲ್ಲ ಆಯಿತು, ಯಾವ ಸಿಂಟಮ್ಸು ಇಲ್ಲ ಆಯಿತು. ನಾನು ಖುದ್ದಾಗಿ ನನ್ನ ಮನೆಯಲ್ಲಿ ಏನಿಲ್ಲ ಸರ್, ಏನು ವಾಮಿಟ್ ಆಗಲಿ ಮತ್ತು ಯಾವ ಸಿಂಟಮ್ಸ್ ಆಗಲಿ ಅವಳ ಹತ್ರ ಇಲ್ಲ ಆಯಿತು, ಹೊಟ್ಟೆನೂ ಸಮೇತ ಇಲ್ಲ ಆಯಿತು. ಈಗ ಆಗಿರುವಾಗ ನನಗೆ ಹೇಗೆ ಗೊತ್ತಾಗ್ತದೆ? ನನ್ನ ಮಗಳ ಮೇಲೆ ನಾನು ಸಹ ನಂಬಿಕೆ ಇಟ್ಟಿರ್ತೇನಲ್ಲ, ಹಾಗೆ ನನಗೆ ಗೊತ್ತಾಗಿಲ್ಲ.
ನಿಮ್ಮ ಪ್ರಕಾರ ಯಾಕೆ ಅವರು ಮದುವೆ ನಿರಾಕರಿಸಿರಬಹುದು?
ಅವರಿಗೆ ಅವ್ರು ಫಸ್ಟ್ ಹೇಳಿದರೆ ಅವನಿಗೆ ಮದುವೆ ಆಗ್ಲಿಕ್ಕೆ ಇಷ್ಟ ಇಲ್ಲ, ಅವನು ಸಣ್ಣ ಹುಡುಗ, ಇನ್ನು ಅವನಿಗೆ ಅವನ ಫ್ಯೂಚರ್ ಅವನು ಕಲೀಲಿಕ್ಕಿದೆ. ಆಗ ನನ್ನ ಮಗಳು ಸಣ್ಣದೇ, ನನ್ನ ಮಗಳೇನು ದೊಡ್ಡದಲ್ಲಲ್ಲ, ನನ್ನ ಮಗಳು ಸಣ್ಣದೇ. ಒಂದು ಸಮಾಜದಲ್ಲಿ ಒಂದು ಹೆಣ್ಣು ಹೋಗಬೇಕಾದ್ರೆ ಅದಕ್ಕೆ ಎಷ್ಟು ಇದಿದೆ ಅಂತ ಗೊತ್ತುಂಟಲ್ವ?